ನಮಸ್ಕಾರ ವೀಕ್ಷಕರೇ, ವಾರ್ ಸೈರನ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಾಧಾ ಹಿರೇಗೌಡರ್. ಪೆಹಲ್ಗಾಮ್ ನರಮೇಧದ ನಂತರ ಇಡೀ ದೇಶದ ಯುದ್ಧದ ಉನ್ಮಾದದಲ್ಲಿ ಇದೆ. ಆದರೆ ಈ ಉನ್ಮಾದ ನಿಜಕ್ಕೂ ಕೂಡ ಸರ್ಕಾರವನ್ನ ಯುದ್ಧಕ್ಕೆ ಪ್ರೇರೇಪಿಸುತ್ತದಾ? ಇಲ್ಲ. ಯಾಕೆ ಎಂದರೆ ಭಾವನೆಗಳ ಮೇಲೆ ಯಾವುದೇ ಸರ್ಕಾರಗಳು ಒಂದು ದೇಶವಾಗಿ ಯುದ್ಧಕ್ಕೆ ಹೋಗಲ್ಲ. ಹಾಗಂತ ಯುದ್ಧದ ಪರಿಸ್ಥಿತಿ ಇಲ್ವಾ? ಯುದ್ಧದ ವ್ಯಾಖ್ಯಾನ ಬದಲಾಗಿದೆ, ಆದರೆ ಯುದ್ಧದ ಪರಿಸ್ಥಿತಿ ಸಹಜವಾಗಿ ನಿರ್ಮಾಣ ಆಗಿದೆ. ಹೀಗಾಗಿನೇ ನಾಳೆ ಅಂದರೆ ಮೇ 7ನೇ ತಾರೀಕು ಮಾಕ್ ಡ್ರಿಲ್, ಅಣಕು ಡ್ರಿಲ್ ಎಲ್ಲ ಕಡೆ ನಡೆಯುತ್ತೆ. ಈಗಾಗಲೇ ಕರ್ನಾಟಕದಲ್ಲಿ 3 ಪ್ರದೇಶಗಳಲ್ಲಿ ಮಾಕ್ ಡ್ರಿಲ್ ಮಾಡೋದಕ್ಕೆ ಕೇಂದ್ರ ಸರ್ಕಾರ ಸೂಚನೆಯನ್ನ ಕೊಟ್ಟಿದೆ. ನಾಳೆ 4 ಗಂಟೆಗೆ ಈ ಮಾಕ್ ಡ್ರಿಲ್ ನಡೆಯುತ್ತೆ. ಆದರೆ ಇಡೀ ದೇಶ ಮಾಕ್ ಡ್ರಿಲ್ಗೆ ರೆಡಿ ಆಗ್ತಾ ಇರುವಂತಹ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಪ್ರತಿಪಕ್ಷ ಕಾಂಗ್ರೆಸ್ನ ನಾಯಕರಾದಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಏನು ಅಂತಂದರೆ, ಏಪ್ರಿಲ್ 19ಕ್ಕೆ ಕಾಶ್ಮೀರಕ್ಕೆ ನರೇಂದ್ರ ಮೋದಿ ಅವರು ಹೋಗಬೇಕಾಗಿತ್ತು. ಆದರೆ ಅವರಿಗೆ ಥ್ರೆಟ್ ಇದೆ ಅಂತ ಏಪ್ರಿಲ್ 16ಕ್ಕೆ ಅವರಿಗೆ ತಿಳಿಸಲಾಗುತ್ತೆ. ಹೀಗಾಗಿ ಅವರು ಈ ಒಂದು ಟ್ರಿಪ್ ಅನ್ನ ಕ್ಯಾನ್ಸಲ್ ಮಾಡ್ತಾರೆ. ಹೀಗಿದ್ದಾಗ ಪ್ರೊಟೆಕ್ಷನ್ ಯಾಕೆ ಜಾಸ್ತಿ ಮಾಡಲಿಲ್ಲ ನೀವು? ಏಪ್ರಿಲ್ 22ಕ್ಕೆ ಪೆಹಲ್ಗಾಮ್ನಲ್ಲಿ ಈ ತರದ ನರಮೇಧ ನಡೆಯುತ್ತೆ, ಇದು ಭದ್ರತಾ ಲೋಪವೇ ಸರಿ. ಮೊದಲೇ ಈ ಬಗ್ಗೆ ಸೂಕ್ಷ್ಮವಾದಂತಹ ಮಾಹಿತಿ ಗುಪ್ತಚರ ಇಲಾಖೆಯಿಂದ ಗೊತ್ತಿದ್ದರೂ ಕೂಡ ಸರಿಯಾದ ಭದ್ರತೆಯನ್ನ ಕೊಡದೆ ಈ ಘಟನೆಗೆ ಕಾರಣಕರ್ತರಾಗಿದ್ದಾರೆ ಅನ್ನುವಂತಹ ಖರ್ಗೆ ಅವರ ಸ್ಟೇಟ್ಮೆಂಟ್ ಈಗ ರಾಜಕೀಯದಲ್ಲಿ ಸಂಚಲನವನ್ನ ಮೂಡಿಸಿದೆ. ಒಂದು ಕಡೆ ಇಡೀ ದೇಶವಾಗಿ ನೀವು ತೆಗೆದುಕೊಳ್ಳುವಂತಹ ತೀರ್ಮಾನಕ್ಕೆ ನಾವು ಕೂಡ ಬದ್ಧರಾಗಿರ್ತೀವಿ ಮೋದಿ ಅವರೇ ಅಂತ ಹೇಳ್ತಾ, ಮತ್ತೊಂದು ಕಡೆ ಭದ್ರತಾ ವೈಫಲ್ಯ ಮತ್ತು ಮೊದಲೇ ತಿಳಿದಿದ್ದಂತಹ ವಿಚಾರದ ಬಗ್ಗೆ ಆಕ್ಷನ್ ಯಾಕೆ ತೆಗೆದುಕೊಂಡಿಲ್ಲ ಅಂತ ಹೇಳೋದ್ರ ಮೂಲಕ ದ್ವಂದ್ವ ನಿಲುವು ಪ್ರದರ್ಶನ ಮಾಡ್ತಾ ಇದೆ. ಇದು ಪಕ್ಕ Politics ಅನ್ನುವಂಥ ವಿಚಾರ ಕೂಡ ಈಗ ಭುಗಿಲೆದ್ದಿದೆ. ಹಾಗಾದ್ರೆ ಇವತ್ತಿನ ವಾರ್ ಸೈರನ್ನಲ್ಲಿ ನಾವು ಪಹಲ್ಗಾಮ್ ನರಮೇಧದಲ್ಲಿ ವಾಕ್ ಸಮರ ಸೇರಿದಂತೆ ನಾಳೆ ನಡೆಯಬಹುದಾದಂತಹ ಮಾಕ್ ಡ್ರಿಲ್ ಬಗ್ಗೆ ಚರ್ಚೆ ಮಾಡ್ತೀವಿ. ಇದೇ ಕ್ಷಣದ special war siren. Yes, war siren. Pahalgam ನರಮೇಧ ವಿಚಾರದಲ್ಲಿ ಈಗ ರಾಜಕೀಯ ವಾಕ್ಸಮರ. ಪಾಕಿಸ್ತಾನಿ ಉಗ್ರರ ಅಟ್ಯಾಕ್ ಪ್ರಧಾನಿಗೆ ಮೊದಲೇ ಗೊತ್ತಿತ್ತು ಅಂತ ಇದೆ ಕಾಂಗ್ರೆಸ್.
साथियों, देश में जो चल रहा है वो सब आपके सामने है। 22 तारीख को देश में एक बहुत बड़ा भयंकर आतंकवादी हमला हुआ। 26 बेगुनाह लोग मारे गए और सरकार ने ये माना कि इंटेलिजेंस फेल्यूर है, इसको हम सुधारेंगे। जब ये मालूम है आपको तो आप अच्छी व्यवस्था क्यों नहीं करें? ये हमारा पहला सवाल है। और मुझे ये भी इंफॉर्मेशन मिला और कहीं पेपर में भी आए हैं, लिखे हैं कि 3 दिन पहले ही, हमले के 3 दिन पहले ही वहां इंटेलिजेंस रिपोर्ट मोदी जी को भेजा था और उसी लिए मोदी जी ने कश्मीर जाने का प्रोग्राम कैंसिल किया था। ये।
ಓಕೆ, ಮಲ್ಲಿಕಾರ್ಜುನ್ ಖರ್ಗೆ ಅವರ ಈ ಒಂದು ಹೇಳಿಕೆಗೆ ಬಹಳಷ್ಟು ರಿಯಾಕ್ಷನ್ಸ್ ಕೂಡ ಬಂದಿದೆ. ಆ ರಿಯಾಕ್ಷನ್ಸ್ ಇದಾವ? ಓಕೆ, ರವಿಶಂಕರ್ ಪ್ರಸಾದ್ ಅವರು ಹೇಳಿದ್ದಾರೆ ಇದು ಡಬಲ್ ಸ್ಟ್ಯಾಂಡರ್ಡ್ ಅಂತ. ಈ ಬಗ್ಗೆ ಮಾತಾಡೋದಕ್ಕೆ ನಮ್ಮೊಂದಿಗೆ ಅತಿಥಿಗಳು ಇದ್ದಾರೆ, ಅವರೊಂದಿಗೆ ನಮ್ಮ ಮಾತನ್ನ ಮುಂದುವರ್ಸೋಣ. ಒಂದಂತೂ ಸತ್ಯ, ಈಗಾಗಲೇ ಬಹಳಷ್ಟು ರಾಜಕೀಯ ಈ ವಿಚಾರದಲ್ಲಿ ನಡೆದಿದೆ. ನಾಳೆ ಎಲ್ಲ ಮಾಕ್ ಡ್ರಿಲ್ಗೆ ರೆಡಿ ಆಗ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ಖರ್ಗೆ ಸಾಹೇಬರು ಈ ರೀತಿಯಾದಂತಹ ಹೇಳಿಕೆಯನ್ನ ಕೊಡೋದು ಎಷ್ಟರ ಮಟ್ಟಿಗೆ ಸರಿ? ಟೈಮಿಂಗ್ ಆಫ್ the statement ನಂಗೆ ಗೊತ್ತಿಲ್ಲ, ಸರಿನೋ ತಪ್ಪೋ, ನಾವು ಅದನ್ನು ಮಾತಾಡೋಣ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ನಮ್ಮೊಂದಿಗೆ ಇದ್ದಾರೆ ಡಿಫೆನ್ಸ್ ಎಕ್ಸ್ಪರ್ಟ್ ಆದಂಥ ಶಶಾಂಕ್ ಸರ್. ಸರ್, ತಮಗೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇನ್ನು ನಮ್ಮೊಂದಿಗೆ ಇದ್ದಾರೆ ಬಿಜೆಪಿ ವಕ್ತಾರರಾದಂಥ ಯದುಕುಮಾರ್ ಅವರು. ಸರ್, ತಮಗೂ ಸ್ವಾಗತ. ಕಾಂಗ್ರೆಸ್ ವಕ್ತಾರರಾದಂಥ ನಟರಾಜ್ ಗೌಡರು ಜಾಯ್ನ್ ಆಗಿದ್ದಾರೆ. ನಟರಾಜ್ ಗೌಡ್ರೆ, ತಮಗೂ ಕೂಡ ಸ್ವಾಗತ. ಮೊದಲನೇದಾಗಿ ಯದುಕುಮಾರ್ ಸರ್, ಏನನ್ಸುತ್ತೆ ನಿಮಗೆ ಖರ್ಗೆ ಅವರ ಈ ಹೇಳಿಕೆ?
ದೇಶ ಈ ಥರ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಇರಬೇಕಾದಾಗ, ದೇಶದ ವಿರೋಧ ಪಕ್ಷದ ನಾಯಕರಾದಾಗ ಅವರ ಹಿರಿತನಕ್ಕೆ, ಅವರ ಒಂದು ರಾಜಕೀಯದ ಒಂದು ದೊಡ್ಡ ಒಂದು ವರ್ಷಾನುಗಟ್ಟಲೆ ಅನುಭವ ಇರೋದಕ್ಕೆ ಒಂದು ತೂಕವಾದ ಮಾತಾಡಬೇಕಾಗಿತ್ತು ಮೇಡಮ್ ಅಲ್ಲಿ. ಆದರೆ ಇವತ್ತು ಅವ್ರು ಆಡಿರೋಂಥ ಮಾತು, ಯಾಕಂದರೆ ಅವರು ಇದರ ಘಟನೆ ಆದಾಗ, ಆಲ್ ಪಾರ್ಟಿ ಮೀಟಿಂಗ್ ಆದಾಗ ನಾವು ದೇಶದ ಜೊತೆ ಇರ್ತೀವಿ, ನಮ್ಮ ಪಾರ್ಟಿ ಜೊತೆಗಿರುತ್ತೆ, ನೀವೇನೇ ನಿರ್ಣಯ ಕೊಂಡ್ರು ಅಂತ ಅಂದ್ಬಿಟ್ಟು ಹೇಳೋದು ಅಲ್ಲೊಂದು ಸ್ಟೇಟ್ಮೆಂಟ್ ಇರುತ್ತೆ. ಹೊರಗಡೆ ಬಂದಮೇಲೆ ಜನರನ್ನ ನೋಡಿದಾಗ, ಬೇರೆಯವ್ರನ್ನ ನೋಡಿದಾಗ, ಬೇರೆಯವ್ರು ಮಾತಾಡಿಸಿದಾಗ, ಇದು ಮಾಡಿದಾಗ ಸ್ಟೇಟ್ಮೆಂಟ್ಸ್ಗಳು ಬದಲಾಗುವಂಥದ್ದನ್ನ ಇದು ನೀವು ದ್ವಿಮುಖ ನೀತಿಗಳನ್ನು ತೋರಿಸುತ್ತೆ. ನೀವು ಒಂದಾದ್ರೂ ಕರೆಕ್ಟಾಗಿ ಹೇಳ್ಬಿಡ್ರಲ್ಲ, ನೀವು ದೇಶದ ಜೊತೆಗಿದ್ದೀರಾ ಇಲ್ಲ ಪಾಕಿಸ್ತಾನ ಜೊತೆಗಿದ್ದೀರಾ ಹೇಳಬೇಕು. ದೇಶದ ಜೊತೆಗಿದ್ದೀರಾ ಇಲ್ಲ ಪಾಕಿಸ್ತಾನ ಜೊತೆಗಿದ್ದೀರಾ ಅಂತ.
ಒಂದು ನಿಮಿಷ, ಒಂದು ನಿಮಿಷ.
ನಿಮ್ಗೆ ಯಾಕೆ ಇಷ್ಟೊಂದು ಪಾಕಿಸ್ತಾನದ ಪ್ರೇಮ ನಿಮಗೆ
ಅಲ್ಲ, ಏನ್ ಪಾಕಿಸ್ತಾನದ ಜೊತೆಗಿರೋ ಸ್ಟೇಟ್ಮೆಂಟ್ ಕೊಟ್ರು? ಒಂದ್ ನಿಮಿಷ ತಡ್ರಿ ನಟರಾಜ್ ಗೌಡ್ರು.
ಮೇಡಮ್? ಮೇಡಮ್, ಈಗ ನಮ್ಮ ದೇಶದ ಈ ಒಂದು ಪರಿಸ್ಥಿತಿಯಲ್ಲಿ ಇರಬೇಕಾದಾಗ ನಾವು ದೇಶದ ಜೊತೆ ಇರಬೇಕು ಅಂತ ಹೇಳಿದಾಗ, ಒಂದು ನಿಮಿಷ ನಾನು ಮುಗಿಸ್ತೀನಿ. ದೇಶದ ಜೊತೆ ಇರಬೇಕು ಅಂದಾಗ ಇನ್ನ ಯಾವುದೇ
ಪಾಕಿಸ್ತಾನದ ಪರ ಖರ್ಗೆ ಅವರು ಕೊಟ್ಟಂತ ಸ್ಟೇಟ್ಮೆಂಟ್ ಏನು?
ಮೇಡಮ್, ಹಾಗಾದ್ರೆ ನೀವು ಯಾವ
My question is very clear.
My answer is also very clear, madam.
No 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 no, ನೀವು ಆನ್ಸರೇ ಕೊಡ್ತಾ ಇಲ್ಲ.
My answer is also very clear. Let me explain to you.
ಪಾಕಿಸ್ತಾನದ ಪರ ಇರುವಂತ ಹೇಳಿಕೆ ಏನು?
Let me ಮತ್ತೆ ಹಾಗ ಸ್ಟೇಟ್ಮೆಂಟ್ ಏನು ಅಂತಂದ್ರೆ, ನೀವು ದೇಶದ ಜೊತೆ ಇರ್ತೀನಿ ಅಂತ ಹೇಳ್ಬೇಕಾದಾಗ ಯುದ್ಧದ ಮೇಡಮ್ ಒಂದ್ ನಿಮಿಷ ನಾನು ಹೇಳ್ತಾ ಇದ್ದೀನಿ, ಯುದ್ಧದ ಕಾರ್ಮೋಡಗಳು ಇರ್ಬೇಕ ಮೇಡಮ್.
ಸ್ಟೇಟ್ಮೆಂಟ್ ಏನ್ ಹೇಳಿ ಸರ್, ನೀವು ಹೇಳಿ ಸ್ಟೇಟ್ಮೆಂಟ್ ಏನು?
ನೀವು ನಿಮ್ಮ ಮಾತು madam, Kharge ಅವರ ಮಾತು, ಖರ್ಗೆ ಅವರ ಮಾತು, Kharge, let me explain madam, Kharge ಅವರ ನಾನು ಅದನ್ನ ಹೇಳ್ತಾ ಇದ್ದೀನಿ.
What is the statement? Kharge ಅವರ ಮಾತು, ಟೈಮಿಂಗ್ ಬಗ್ಗೆ ನಾನು ಕೇಳಿದೆ ನಿಮಗೆ. ನೀವು ಪಾಕಿಸ್ತಾನ ಪರ ಅಂದ್ರಿ, ಏನ್ ಪಾಕಿಸ್ತಾನ ಪರ?
ನಾನು ಹೇಳ್ತಾ ಇರೋದು ಅವರ ಮಾತು ಇಡೀ ದೇಶದ ಜನರಿಗಾಗ್ಬೋದು, ಏನಂತಾರೆ ಶಸ್ತ್ರ ಕೇಳಿ ಮೇಡಮ್, ದೇಶದ ಜನಕ್ಕಾಗ್ಬೋದು, ಆರ್ಮಿಗಾಗ್ಬೋದು, ಅದಕ್ಕೆ ಮನೋಬಲ ಕುಗ್ಗಿಸುವಂಥದ್ದು.
ದೇಶದ ಜನರಿಗೆ ಏನ್ ಕೇಳಿಲ್ಲ ಅವರು? ದೇಶದ ಜನಕ್ಕೆ ಕೇಳಿಲ್ಲ ಅವರು, ಆರ್ಮಿ ಕೇಳಿಲ್ಲ ಅವರು. No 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 no
ಮನೋಬಲ ನಿಮಗೆ ಪ್ರಶ್ನೆ ಮಾಡುವಂತ ವೇದಿಕೆ ಬೇರೆ ಇರುತ್ತೆ ಮೇಡಮ್. ದೇಶದ ಈ ಒಂದು ಕಾರ್ಮೋಡದ ಪರಿಸ್ಥಿತಿಯಲ್ಲಿ ಇರಬೇಕಾದಾಗ ನೀವು ಬಂದು ದೇಶದ ಜೊತೆಗೆ ಇರಬೇಕಾಗತ್ತೆ, ದೇಶದ ಇದ್ರ ಜೊತೆಗೆ ಇರಬೇಕಾಗತ್ತೆ.
no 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 no.
ನೀವು ನಿಮ್ಮ ರಾಜಕೀಯ ಸ್ಟೇಟ್ಮೆಂಟ್ ಅಂತ ಹೇಳುವಂಥದ್ದಲ್ಲ ಇಲ್ಲಿ.
ಏನ್ ದೇಶದ ಜನರ ಜೊತೆ ಅಲ್ಲ ಸರ್, ಏನ್ ಕೇಳ್ಬಿಟ್ರು ಅವರು?
ಏನ್ ಕೇಳಿದಂತ ನೀವೇ ಹೇಳ್ಬೇಕದಲ್ಲಿ, ಏನ್ ಕೇಳಿದಂಥದ್ದು?
ಏನ್ ಕೇಳಿದ್ರು? ಅಲ್ಲ ರೀ, ನಿಮ್ಗೆ ಬರ್ಬೇಕಾಗಿತ್ತು, ನೀವು ಕಾಶ್ಮೀರಕ್ಕೆ ನೀವು ಬರ್ಲಿಲ್ಲ because ನಿಮ್ಗೆ ಗೊತ್ತಿತ್ತು ಇಲ್ಲೇನೋ ಸರಿ ಇಲ್ಲ ಅಂತ. ಸರಿ ಇಲ್ಲ ಅಂತ ಗೊತ್ತಿದ್ದ ಮೇಲೂ ನೀವು ಯಾಕೆ ಅಲ್ಲಿ ಸೆಕ್ಯೂರಿಟಿ ಕೊಟ್ಟಿಲ್ಲ? ಇದು ಪಾಕಿಸ್ತಾನ ಪರ ಹೇಳಿಕೆ.
ಹಾಗಾದ್ರೆ what is your source of income Mister Khargeji? Madam, ನೀವು ಅರ್ಥ ಮಾಡ್ಕೊಳ್ಳಿ madam.
ಅಯ್ಯೋಯ್ಯೋಯ್ಯೋ, ಏನ್ Source? ಏನೇನೋ ಮಾತಾಡ್ಬೇಡಿ Yadukumar sir.
What is your source of income madam?
ನಿಮಗೆ ಮೊದಲೇ ಗೊತ್ತಿತ್ತಲ್ಲ ಥ್ರೆಟ್ ಇದೆ ಅಂತ, ಯಾಕೆ ತಾವು ಭದ್ರತೆಯನ್ನ ಕೈಗೊಂಡಿಲ್ಲ ಅನ್ನೋದು ಪಾಕಿಸ್ತಾನದ ಪರ ಹೇಳಿಕೆ ಯಾಕಾಗುತ್ತೆ?
ಅದನ್ನ ಯಾವ ಮೂಲದಲ್ಲಿ ಹೇಳ್ತಾ ಇದ್ದೀರಾ ನೀವು? That is what I am asking ma'am. I am asking Kharge ಅವರ what is your source of information ಅಂತ. What is your source?
ಏನ್ Source sir?
ಇದು ನಿಮ್ಗೆ ಎಲ್ಲಿಂದ ಬಂತು ನಿಮ್ಗೆ?
ಪ್ಲೇ ಮಾಡ್ರಿ. ಅವ್ರಿಗೇನು ಕಿವಿ ಕೇಳಿಸುತ್ತೋ ನೋಡ್ತಾರ ಇಲ್ಲ ಮತ್ತೆ?
ಇದನ್ನ ಎಲ್ಲಿಂದ ಬಂತು ನಿಮ್ಗೆ ಮೇಡಮ್?
ಸರಿ, ಪ್ಲೇ ಮಾಡಿ, ಪ್ಲೇ ಮಾಡಿ, ಅಲ್ಲಿ ಪ್ಲೇ ಮಾಡಿ.
ಕೇಳಿಸೋದ್ಕಿಂತಲೇ ಹೇಳ್ತಾ ಇರುವಂತದ್ದು.
साथियों, देश में जो चल रहा है
This is our source.
What is the source?
ಅಲ್ಲಿ ಮಾತಾಡಿದಾರಲ್ಲ sir,
वो सब
Where did you get?
ಏನ್ where did he get?
Where did you get madam?
ಏನು?
ನಿಮಗೆ ಒಂದು ಮಾಹಿತಿ ನಿಮ್ಮ ಬಾತ್ಮೀದಾರರು ಕೊಡ್ತಾರೆ, ಆನ್ the ground ರಿಪೋರ್ಟ್ಸ್ ಕೊಡ್ತಾರೆ.
No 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 no. ಆಹಾ,
ವೇರ್ did he get ಅಂತ ನಾನು ಕೇಳ್ತಾ ಇರುವಂತದ್ದು. Very straight answer, very straight question to him.
ಅವ್ರ ಅಲ್ಲ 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 ಅಲ್ಲ, where did he get is a right question, but ಪಾಕಿಸ್ತಾನದ ಪರ ಹೇಳಿಕೆ ಅಂದ್ರಲ್ಲ, ಅದಕ್ಕೆ ಹೇಳಿ ಸ್ವಾಮಿ ನೀವು.
That's what valid madam. Madam, ಹಾಗಾದ್ರೆ ನೀವು ಯಾವಾಗ ಯುದ್ಧ ಮೇಡಮ್, ಇನ್ನೊಂದು ಮೇಡಮ್, ಇವರು ಯಾವಾಗ ಯುದ್ಧ ಮಾಡ್ತೀರಾ, ಏನ್ ಯುದ್ಧ ಮಾಡ್ತೀರಾ?
ನೀವು ನೋ ಸರ್, ನೀವು ಕರೆಕ್ಟಾಗಿ ಮಾತಾಡಿದ್ರೆ ನಾನು ನಿಮಗೆ ಮಾತಾಡಕ್ ಬಿಡ್ತೀನಿ, ನೀವೇನೇನೋ ಮಾತಾಡಂಗಿಲ್ಲ.
ಏನು ಮಾತಾಡಂಗಿಲ್ಲ ಮೇಡಮ್, ನಾವು ಹೇಳ್ತಾ ಇರೋದು.
ಪಾಕಿಸ್ತಾನದ ಪರ ಹೇಳಿಕೆ ಯಾಕೆ, ಹೆಂಗೆ ಹೇಳಿ?
ಹಾಗಾದ್ರೆ ಅದೇ ಅದೇ ಒಂದ್ ನಿಮಿಷ ಕೇಳಿದೆ ಮೇಡಮ್.
ಹಾಗಾದ್ರೆ ಅಲ್ಲ ಉತ್ತರ
ಹಾಗಾದ್ರೆ UP ಉತ್ತರ ಪ್ರದೇಶದ ಅಜಯ್ ರಾಯ್ ಏನ್ ಹೇಳಿದ್ರಂತದ್ದು? ರಾಫೆಲ್ ಬಗ್ಗೆ ಏನ್ ಹೇಳಿದಂತದ್ದು?
ಅವ್ರದ್ದು ಕೇಳಿಲ್ಲ ನಾನು. ನಮ್ಮ ಖರ್ಗೆ ಅವ್ರದ್ದು, ನಮ್ಮ ರಾಜ್ಯದ Kharge ಅವರು ಹೇಳಿರೋದು Pakistan ಪರ ಹೇಳಿಕೆ ಹೆಂಗಾಗುತ್ತೆ ಅದನ್ನ ಹೇಳಿ.
ರಾಫೆಲ್ ಬಗ್ಗೆ ಏನ್ ಹೇಳಿದಂತ ಮೇಡಮ್? ಇದೆಲ್ಲ madam, this are all the connecting the dot madam, these are all the connecting the dots this madam. ಅವರು ಹಾಗಾದ್ರೆ ಟ್ವೀಟ್ ಅವ್ರ ಮೇಡಮ್, ಅವ್ರ ಇಲ್ಲ
ನಿಮಗೆ ಬೇಸಿಕಲಿ ಬಿಜೆಪಿ ಅವ್ರಿಗೊಂದು ಪ್ರಾಬ್ಲಮ್ ಇದೆ ಸರ್. ನಮ್ಮ ದೇಶದಲ್ಲಿ ಆತಂಕವಾದಿಗಳ ಬಗ್ಗೆ ಹೇಳಿಕೆ ಕೊಡೋದು ಒಂದು ಅಪರಾಧ. ಮೋದಿ ಅವ್ರನ್ನ ಪ್ರಶ್ನೆ ಮಾಡೋದು ಪಾಕಿಸ್ತಾನ ಪರ.
ಆತಂಕವಾದಿಗಳು ನರಮೇಧ ಮಾಡಿ ಇಷ್ಟು ಈಸಿ ಯಾಕೆ ಯಾಕ್ರಿ ಹೋದ್ರು? ಭದ್ರತಾ ವೈಫಲ್ಯ ಅಂದ್ರೆ ಅದು ದೇಶದ ವಿರುದ್ಧ, ಅದು ಸೇನೆಯ ವಿರುದ್ಧ. ಇದನ್ನ ಬಾಯ್ಪಾಠ ಮಾಡ್ಕೊಂಡ್ ಬಂದ್ಬಿಟ್ಟಿದ್ದೀರಿ ನೀವು.
ನಾವ್ ಯಾರು ಬಾಯ್ಪಾಠ ಮಾಡ್ಕೊಳ್ಳೋ ಮೇಡಮ್, ನಾವು ಒಂದು ದೇಶದ ಒಂದು ರಾಷ್ಟ್ರೀಯ ಪಕ್ಷವಾಗಿರ್ಬೇಕಾದಾಗ ಇದು ನಮ್ಗೆ ಯಾರು ಹೇಳ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ.
ಮತ್ತೆ ನೀವು ಹೇಳಿರೋದು ಹೀಗೆ ಈಗ ಹೇಳಿ ಹೆಂಗೆ ಖರ್ಗೆ ಅವ್ರು ಹೆಂಗ್ ಸರ್ ಇದಾಯ್ತು, ನೀವು ಬರ್ಬೇಕಾಗಿತ್ತು, ನೀವು ಬರ್ಲಿಲ್ಲ, ನಿಮ್ಗೆ ಗೊತ್ತಿತ್ತು ಅದು ಥ್ರೆಟ್ ಇತ್ತಂತ ಅಂತ ಹೇಳಿ.
ಇದನ್ನ ಯಾರು ಹೇಳ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ ಮೇಡಮ್. ಅದಲ್ಲಿ ಮೇಡಮ್ ನೀವು ಕೇಳಬೇಕಾಗುತ್ತೆ ಮೇಡಮ್. ನಿಮ್ ನಾವು ವಿನಂತಿ ಮಾಡ್ಕೊಂತೀನಿ madam.
No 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 no, ಅದನ್ನ ನಾನು ನೀವು ಪಾಕಿಸ್ತಾನದ ಪರ ಅಂತ ಯಾಕಂದ್ರಿ?
No no ನೋ ಅಲ್ಲ ಮೇಡಮ್, ನಾವು ವಿನಂತಿ ಮಾಡ್ಕೊಂತೀನಿ. ನೀವು ಖರ್ಗೆ ಅವರಿಗೆ what is your source of information ಅಂತ ಕೇಳ್ಬೇಕು. ನೀವು ಅದನ್ನ ಒಂದು ಪ್ರಶ್ನೆ ಕೇಳ್ಬೇಕು, ತಾವು ಕೇಳ್ಬೇಕು ಅದನ್ನ.
ಪಾಕಿಸ್ತಾನದ ನಾನು ಕೇಳ್ತೀನಿ, ನಾನು ನಾಟಕ ನೋ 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 ನೋ, ನೀವು ಸರ್ ಸರ್
ಅದನ್ನ ಕೇಳಿದಾಗ ಹಾಗಾದ್ರೆ ಅವ್ರು ಗೊತ್ತಿತ್ತು ಅಂದ್ರೆ ನೀವ್ ಯಾಕೆ ಮುಚ್ಚಿಟ್ರಿ ಅಂತಾನೆ ಕೇಳ್ಬೇಕು. It's A cognizable of offence ಆಗುತ್ತೆ ಮೇಡಮ್ ಅವ್ರ ಹತ್ರ ಮುಚ್ಚಿಟ್ರಿ ಅಂದ್ರೂ.
ಅಲ್ಲ ಸರ್, ಹೌದು ಅವ್ರನ್ನ ನಾನು ಕೇಳ್ತೀನಿ.
What is the source ಅವ್ರು ಹೇಳ್ಬೇಕಲ್ಲ. It is a valid or not valid madam ಅಲ್ಲಿ ನಾವು ದಯವಿಟ್ಟು ಹೇಳಿ ತಾವು
ಯದು ಕುಮಾರ್ ಸರ್ ಒಂದು ನಿಮಿಷ, ನಾನು ಕೇಳ್ತೀನಿ, ಆಯ್ತು ಅವ್ರನ್ನ ಕೇಳ್ತೀನಿ. ಯಾಕೆ ಹೋಗ್ಲಿಲ್ಲ ಮೋದಿಯವ್ರು ಹಂಗಾದ್ರೆ?
ಮೇಡಮ್. ಹಾಗಾದ್ರೆ ಅವ್ರ ಶೆಡ್ಯೂಲ್ಸ್ ಅಲ್ಲಿ ಯಾವ್ದು ಇರಲಿಲ್ಲ ಮೇಡಮ್. ಅದಲ್ಲಿ there was no schedules. Do you know that travel schedules of them? TP ಗೊತ್ತಿದೆ ನಿಮ್ಗೆ ಅದಲ್ಲಿ ಮೇಡಮ್? ಆರ್ಟಿಕಲ್ 370 ತೆಗೆದಾಗ ಇದೇ ಕಾಂಗ್ರೆಸ್ನವ್ರು ಆಗ್ಬೋದು, ಇದೇ ಮೇಡಮ್ ನೀವು ಕೇಳಿಸ್ಕೊಳ್ಳಿ ಮೇಡಮ್ ತಾವು.
ಇಡೀ ದೇಶಕ್ಕೆ ಗೊತ್ತಿತ್ತು ಮೋದಿ ಅವರು ಕಾಶ್ಮೀರಕ್ಕೆ ಭೇಟಿ ಕೊಡೋದು, ಇಡೀ ದೇಶಕ್ಕೆ ಗೊತ್ತಿತ್ತು.
ಮೇಡಮ್ ಮೇಡಮ್ ಆಯ್ತು ಆಯ್ತು, ನಾನು ಒಂದು ಮೇಡಮ್ ವಾದ ಅಲ್ಲ ಮೇಡಮ್ ಅಲ್ಲಿ.
ಸುಮ್ಮನೆ ಇರಿ ಸರ್, ಸುಮ್ಮನೆ ವಾದಕ್ಕೋಸ್ಕರ ಏನೋ ಮಾತಾಡೋದು ಬೇಡ. ನೀವು ಅವ್ರಿಗೆ ಮೊದಲೇ ಗೊತ್ತಿತ್ತು ಅಂದ್ರೆ ಅವ್ರು ಹೇಳ್ದೆ ಇರೋದು ಕೂಡ ತಪ್ಪು ಅಂತ ತಾವು ಹೇಳ್ತಾ ಇದ್ರಲ್ಲ, ಆ ಪ್ರಶ್ನೆನ ನಾವು ಕೇಳೋಣ.
ಮೇಡಮ್ ಯಾವ ದೇಶ ಮೇಡಮ್ ಒಂದ್ ನಿಮಿಷ, ನನಗೆ ಉತ್ತರ ಕೊಡೋಕೆ ಅವಕಾಶನೇ ಕೊಡ್ತಾ ಇಲ್ವಲ್ಲ ನೀವು ಮೇಡಮ್.
ನೀವು ಸರ್ ಯಾಕೆ ಮೋದಿ ಅವ್ರನ್ನ ಪ್ರಶ್ನೆ ಮಾಡಬಾರ್ದು?
ಪ್ರಶ್ನೆ ಎಲ್ಲರೂ ಮಾಡ್ಬೇಕಾಗುತ್ತೆ, ಡೆಮೋಕ್ರಸಿಲಿ ಮಾಡ್ಲೇಬೇಕಾಗುತ್ತೆ. ಮತ್ತೆ ನೀವ್ ಹೇಳಿದಂಥದ್ದು ಏನಂದ್ರೆ ಭಯ ಬಿದ್ದು ಹೋದ್ರೆ ಇದು ಮಾಡಿದ್ರಂತ.
ಮಾಡಿದ ತಕ್ಷಣ ಪಾಕಿಸ್ತಾನದ ಪರ ಯಾಕಾಗುತ್ತೆ? ಭಯ ಬಿದ್ದ
ಇದೇ ಪುಲ್ವಾನ ಇದನ್ನಲ್ಲಿ ಇದ್ರ ಅಭಿನಂದನ್ ಅವ್ರನ್ನ ಕ್ಯಾಪ್ಚರ್ ಮಾಡಿದಾಗ ಮೋದಿ ಅವ್ರು 48 ಗಂಟೆ ಟೈಮ್ ಕೊಟ್ಟಿದ್ರು.
ಅಲ್ಲ ಸರ್.
ಅದೇ ದೇಶ ಮಂಡಿ ಊರಿ ನಮ್ಮ ಏರ್ಮ್ಯಾನ್ ವಾಪಸ್ ಮಾಡಿದಂಥದ್ದು.
ಮೋದಿ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಮೋದಿ ಅವರು, ಬಿಡಿ ಸರ್ ನೀವೇನೇನೋ ಮಾತಾಡ್ತಿದ್ರು, ಮುಖ್ಯಮಂತ್ರಿಗಳಾಗಿದ್ದಾಗ ನರೇಂದ್ರ ಮೋದಿ ಅವರು ಗುಜರಾತ್ನ ಮುಖ್ಯಮಂತ್ರಿಗಳಾಗಿದ್ದಾಗ ಸಾಲು ಸಾಲು ಭಯೋತ್ಪಾದಕ ಘಟನೆಗಳು ನಡೆದಾಗ, ಮನಮೋಹನ್ ಸಿಂಗ್ ಅವರು ಈ ದೇಶದ ಪ್ರಧಾನಮಂತ್ರಿಗಳಾಗಿದ್ದಾಗ ಹಾದಿ ಬೀದಿಯಲ್ಲಿ ಅವರನ್ನು ಎಷ್ಟು ಹೀಯಾಳಿಸಿದ್ರು, ಎಷ್ಟು ಪ್ರಶ್ನೆ ಮಾಡಿದ್ರು, ನೀವೇನು ಮಾಡ್ತಾ ಇದ್ದೀರಾ, ಹೆಂಗೆ ಬಂದರು ಭಯೋತ್ಪಾದಕರು, ಹೆಂಗೆ ಒಳಗಡೆ ನುಗ್ಗಿದ್ರು, ಅವ್ರಿಗೆ ಯಾರು ಫಂಡ್ ಮಾಡ್ತಾ ಇದ್ದಾರೆ, ಅದೆಲ್ಲ ನಿಮಗೆ ಗೊತ್ತಾಗಲ್ವಾ?
ಅಂತ ಇದು ಎದೆಗಾರಿಕೆ ಇರ್ಬೇಕಾದಾಗ ಯಾರಿಗೆ ಹೆದರ್ಕೋಬೇಕು ಮೇಡಮ್? ಯಾರಿಗೆ ಹೆದರ್ಕೋಬೇಕಂತ ನೀವು ಹೇಳ್ತಾ ಇರೋಂಥದ್ದು?
ಇದೇ ಸ್ಮೃತಿ ಇರಾನಿ ಅವರು ಈ ಬಳೆಗಳನ್ನ ಕೊಟ್ಟು ಕಳಿಸ್ತೀನಿ, ಆ ಬಳೆಗಳನ್ನ ಹಾಕೊಂಡು ಕುತ್ಕೊಳ್ಳಿ ಅಂತಂದರು. ಆವಾಗ ಅದು ಆ್ಯಂಟಿ ನ್ಯಾಷನಲ್ ಸ್ಟೇಟ್ಮೆಂಟ್ ಆಗಲಿಲ್ಲ, ಆಗ ಅದು ದೇಶದ ವಿರುದ್ಧ ಆಗಲಿಲ್ಲ, ಆಗ ಅದು ಸೇನೆಯ ವಿರುದ್ಧ ಆಗಲಿಲ್ಲ. ಆದರೆ ಈಗ ಏನಾದರೂ ಕೇಂದ್ರ ಸರ್ಕಾರವನ್ನು ಪ್ರಶ್ನಿಸಿದರೆ, ಮೋದಿ ಅವ್ರನ್ನ ಪ್ರಶ್ನಿಸಿದರೆ ಅದು ದೇಶ ವಿರೋಧಿ ಆಗುತ್ತೆ, ಪಾಕಿಸ್ತಾನ ಪರ ಆಗುತ್ತೆ, ಅದು ಆರ್ಮಿಯ ವಿರುದ್ಧ ಆಗುತ್ತೆ. ಏನು ಸರ್ ಪ್ರಶ್ನೆ ಮಾಡೋದೇ ದೊಡ್ಡ ತಪ್ಪು ಅನ್ನೋ ಲೆವೆಲ್ಗೆ ತಂದುಬಿಟ್ಟಿದ್ದೀರಾ ನೀವು BJP ಅವರು. ಪ್ರಶ್ನೆ ಮಾಡೋದು ತಪ್ಪ?
ಉತ್ತರ ಕೊಡ್ಲಾ ಮೇಡಮ್?
ಪ್ಲೀಸ್ ಹೇಳಿ ಹೇಳಿ ಹೇಳಿ.
ಮೇಡಮ್ ಪ್ರಶ್ನೆ ಮಾಡಲೇಬೇಕಾಗತ್ತೆ, ಪ್ರಶ್ನೆ ಮಾಡುವಂತ ಯಾರು ಇದ್ದಿಲ್ಲ. ಆದ್ರೆ ಅದೇ ಮನಮೋಹನ್ ಸಿಂಗ್ ಅವ್ರನ್ನ ನವಾಜ್ ಶರೀಫ್ ಅವರು ದೆಹಲಿ ಔರತ್ ಅಂತ ಬಂದ್ಬಿಟ್ಟು ಇಡೀ ಪ್ರಪಂಚದ ಕರೆದಾಗ ಅದನ್ನ ವಿರೋಧಿಸಿ 125 ಅಂದಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಸ್ಟೇಟ್ಮೆಂಟು, ನಮ್ಮ ಪ್ರಧಾನಮಂತ್ರಿ ಬಗ್ಗೆ ಮಾತಾಡುವಂತ ಇದಿಲ್ಲ, ತೆರ ಔಕಾತ್ಕೆ ಅಂತ ಪಾಕಿಸ್ತಾನ್ ಪ್ರೈಮ್ ಮಿನಿಸ್ಟರ್ಗೆ ಹೇಳಿದಂಥದ್ದು. ಇದು ನರೇಂದ್ರ ಮೋದಿ ಹೇಳಿದ್ದು.
ಹೇಳಿದ್ರು. ಹೌದು, ಅದು ನರೇಂದ್ರ ಮೋದಿನೇ, ಇದು ಅಲ್ವಾ?
ಇದು ವಿರೋಧ ಪಕ್ಷದ ನಾಯಕ, ವಿರೋಧ ಪಕ್ಷದ ಮುಖ್ಯಮಂತ್ರಿಯಾಗಿ ನಮ್ಮ ದೇಶದ ಪ್ರಧಾನಮಂತ್ರಿಗಳನ್ನ ವಹಿಸ್ಕೊಂಡು ಮಾತಾಡಿದಂಥದ್ದು.
ವಿರೋಧ ಪಕ್ಷದ ಮುಖ್ಯಮಂತ್ರಿ ಅಲ್ವಾ? ಅಲ್ವಾ? ಹಂಗಂತ ವಿರೋಧ ಅಲ್ಲ, ವಿರೋಧ ಪಕ್ಷವಾಗಿದ್ದಂತಹ ನರೇಂದ್ರ ಮೋದಿ ಅವರು ಆಡಳಿತ ಪಕ್ಷದಲ್ಲಿದ್ದಂತಹ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಆಗಿದ್ದಂಥ ಮನಮೋಹನ್ ಸಿಂಗ್ ಅವರನ್ನ ಒಂದು ಪ್ರತಿಪಕ್ಷದ ಬಿಜೆಪಿ ನೇತೃತ್ವದ ಸರ್ಕಾರದ ಮುಖ್ಯಮಂತ್ರಿ ಆಗಿದ್ದಂಥ ನರೇಂದ್ರ ಮೋದಿ ಅವರು ಕೇಳ್ಬೋದು, ಅದು ಕರೆಕ್ಟು.
ಬಂದ್ರೆ ದೇಶದ ಪ್ರಧಾನಿ, ದೇಶ ಮತ್ತೆ ದೇಶದ ಪ್ರಧಾನಿ ಮುಖ್ಯ ಮೇಡಮ್. ದೇಶದ
ಅದೇ ವಿರೋಧ ಪಕ್ಷ ಸ್ಥಾನದಲ್ಲಿರುವ ಖರ್ಗೆ ಆದವರು ಮೋದಿ ಅವ್ರನ್ನ ಕೇಳ್ಬಿಟ್ರೆ ಪಾಕಿಸ್ತಾನ ಪರ.
ಮೇಡಮ್ ಅವರು ದೇಶದ ಪರವಾಗಿ ಮಾತಾಡಿದಂಥದ್ದು ನೀವು ತಿಳ್ಕೊಬೇಕಾಗತ್ತೆ.
ನಟರಾಜ್ ಗೌಡ್ರೆ, ನೀವು ಸರಿಯಾದ
ಸರಿಯಾದ ಪ್ರಶ್ನೆನೇ ಮೇಡಮ್ ಅದು.
ಪ್ರಶ್ನೆಯನ್ನ ತಪ್ಪಾದ ಸಮಯದಲ್ಲಿ ಕೇಳೋದು ಅದೊಂಥರ ರೂಢಿಯಾಗಿದೆ. ಯಾಕೆ ಅಂತಂದರೆ ನಾಳೆ ಮಾಕ್ ಡ್ರಿಲ್ಗೆ ಇಡೀ ದೇಶ ಒಂದು ಉನ್ಮಾದದಲ್ಲಿದೆ. ನಾವು ಹೇಗೆ ತಯಾರಿ ನಡೆಸಬೇಕು, ನಮ್ಮ ಸೇನೆ ಮತ್ತು ಅಂತಹ ಪರಿಸ್ಥಿತಿ ಬಂದರೆ ನಾವು ಹೇಗೆ ಪ್ರಿಪೇರ್ಡ್ನೆಸ್ಸಲ್ಲಿ ಇರಬೇಕು ಅನ್ನೋದ್ರ ಬಗ್ಗೆ ಎಲ್ಲರೂ ರೆಡಿ ಆಗ್ತಾ ಇರೋ ಸಂದರ್ಭದಲ್ಲಿ ಈ ಥರ ಒಂದು ಸ್ಟೇಟ್ಮೆಂಟ್ ಬಿಟ್ಬಿಡೋದು ಅಂದರೆ ಕರೆಕ್ಟಾದ ಸಮಯದಲ್ಲಿ ಕರೆಕ್ಟಾದ ಪ್ರಶ್ನೆ ಕೇಳೋಕ್ಕೆ ನಿಮ್ಗೇನು ತಡೆ, ಆತಂಕ? ಪ್ರಶ್ನೆ ಕೇಳಿಬಿಟ್ರೆ ನಿಮ್ಮನ್ನು ಉಗ್ರವಾದಿ ಪರ ಅಂದ್ಬಿಡ್ತಾರೆ ಅಂತ ಭಯನಾ? ಅಥವಾ ಮೋದಿ ವಿರುದ್ಧ ಪ್ರಶ್ನೆ ಮಾಡಿಬಿಟ್ರೆ ನಿಮ್ಮನ್ನು ಆ್ಯಂಟಿ ನ್ಯಾಷನಲ್ ಅಂತಾರೆ ಅಂತ ಭಯನಾ?
ಈಗ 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 ನೋಡಿ
ಮತ್ತು ಯಾಕೆ ನೀವು ಇದು ಪಹಲ್ಗಾಮ್ ಅಟ್ಯಾಕ್ ಆದಾಗ ಯಾಕೆ ಇಮಿಡಿಯೇಟಾಗಿ ನೀವು ಇದನ್ನು ಕೇಳಲಿಲ್ಲ?
ನೋಡಿ ಪಹಲ್ಗಾ ನೋಡಿ ಈಗ
ಖರ್ಗೆ ಅವ್ರು ಯಾಕೆ ಕೇಳಲಿಲ್ಲ? ಅದೇ ಪ್ರಶ್ನೆನ ನಮ್ಮ ರಾಜ್ಯದ ನಾಯಕರು ಕೇಳಿದಾಗ ಇದೇ ಖರ್ಗೆ ಅವರು ಯಾವ್ದ್ಯಾವ್ದೋ ಸ್ಟೇಟ್ಮೆಂಟ್ ಕೊಡಬೇಡಿ ಅಂತ ನಮ್ಮ ರಾಜ್ಯ ನಾಯಕರ ಬಾಯನ್ನ ಮುಚ್ಚಿಸ್ತಾರೆ.
ಪೆಹಲ್ಗಾಮ್ ಭಯೋತ್ಪಾದನೆ ದಾಳಿ ಆದ ಮೇಲೆ ಇಲ್ಲ ಇಲ್ಲ, ಪೆಹಲ್ಗಾಮ್ ಏನು ಗೊತ್ತಾ, ಭಯೋತ್ಪಾದನೆ ದಾಳಿ ಆದ ಮೇಲೆ ಸಾವು ನೋವಾಗಿದೆ, ಭಾರತೀಯರ ಸಾವು ನೋವಾಗಿದೆ, ಶೋಕ ಸಂತಾಪದಲ್ಲಿ ನಾವಿದ್ದೀವಿ. ಈ ಸಮಯದಲ್ಲಿ ನಾವೆಲ್ಲ ಒಟ್ಟಾಗಿದ್ದೀವಿ. ದೇಶದ ಸರ್ಕಾರ ಏನು ತೀರ್ಮಾನ ತೆಗೆದುಕೊಂಡ್ರು ಕೇಂದ್ರ ಸರ್ಕಾರ, ಅದು ನಾವು ಬದ್ಧವಾಗಿದ್ದೀವಿ, ನಾವೆಲ್ಲ ಒಟ್ಟಾಗಿದ್ದೀವಿ ಅಂತ ಒಂದು ಸಂತಾಪವನ್ನು ಸೂಚಿಸಿ ಶೋಕವನ್ನು ಮಾಡಿ ಎಲ್ಲವನ್ನು ಮಾಡಿದ್ದೀವಿ. ಅದು ಒಂದು ಭಾಗ. ಎರಡನೇ ಭಾಗ, ಅಲ್ಲಿ ಕೆಲವು ಪ್ರಶ್ನೆಗಳಿದ್ದಾವೆ, ಅದು ಕೇಳೋ ಸಮಯ ಇದಲ್ಲ ಅಂತ ಡೇ ಒನ್ನಲ್ಲಿ ಹೇಳಿದರು. ಅದು ಕೇಳೋ ಸಮಯ ಇದಲ್ಲ, ನಾವು 3-4 ದಿನ ಬಿಟ್ಕೊಂಡು ಮತ್ತೆ ಕೇಳ್ತೀವಿ ನಾವು ಇದು ಪ್ರಶ್ನೆಯನ್ನು, ಪ್ರಶ್ನೆಗಳಿದ್ದಾವೆ, ಎಲ್ಲಿ ಭದ್ರತಾ ವೈಫಲ್ಯ ಯಾಕಾಯಿತು, ಯಾಕೆ ಅಲ್ಲಿ ಆರ್ಮಿ ಇಲ್ಲ, ಇವೆಲ್ಲ ಪ್ರಶ್ನೆಗಳಿದ್ದಾವೆ, ಆಯಿತಾ, ಗುಪ್ತಚರ ಇಲಾಖೆ ಏನು ಮಾಡ್ತಾಯಿತ್ತು, ಇವೆಲ್ಲ ಪ್ರಶ್ನೆಗಳಿದ್ದಾವೆ ಅಂತ ಅವತ್ತೇ ನಮ್ಮ ಖರ್ಗೆ ಸಾಹೇಬರು ಹೇಳಿದರು. ಇವತ್ತು ಅವ್ರು ಕೇಳ್ತಕ್ಕಂಥ ಪ್ರಶ್ನೆಯಲ್ಲಿ ಯಾವ ಅತಿಶಯೋಕ್ತಿ ಇಲ್ಲ ಮತ್ತು ಯಾವ ರೀತಿ ತಪ್ಪು ಇಲ್ಲ. ಕೇಂದ್ರ ಸರ್ಕಾರ ಜವಾಬ್ದಾರಿಯುತವಾಗಿ PMO ಇದಕ್ಕೆ ಉತ್ತರ ಕೊಡಬೇಕಾಗತ್ತೆ. BJPಯವರು ಚೀರಾಡಿದ್ರೆ ಪ್ರಯೋಜನ ಬರೋದಿಲ್ಲ.
ಚೀರಾಡಿಲ್ಲ ಸರ್, ಹೇಳಿರುವಂಥದ್ದು ಹೇಳಿ ಸರ್, ಚೀರಾಡಿದಲ್ಲ
ಸತ್ಯವನ್ನು ಪ್ರಶ್ನೆ ಮಾಡಿದಾಗ ಪ್ರಶ್ನೆಗೆ ಉತ್ತರ ಕೊಡಬೇಕಾದ ಹೊಣೆಗಾರಿಕೆ
ಅವ್ರ ಮಾತಿಂದ ಹೇಳಲ್ಲ, ಕೆಲಸದಿಂದ ಹೇಳ್ತಾರೆ, ಅದಕ್ಕೆ ಅವ್ರು ಜಾಸ್ತಿ ಮಾತಾಡಲ್ಲ.
ಪ್ರೈಮ್ ಮಿನಿಸ್ಟ್ರು ಉತ್ತರ ಕೊಡಬೇಕಾದ ಹೊಣೆಗಾರಿಕೆ ಅವ್ರದ್ದಿದೆ. See, prime minister all party meeting ಆದಾಗ ಪ್ರೈಮ್ ಮಿನಿಸ್ಟ್ರು ಬಂದು ಕೂತ್ಕೊಳ್ಳಿಲ್ಲ. ಪ್ರೈಮ್ ಮಿನಿಸ್ಟ್ರು ಪಾರ್ಲಿಮೆಂಟಲ್ಲಿ ಒಂದು ಸೆಷನನ್ನು ಅರ್ಜೆಂಟಾಗಿ ಕರೆದ್ಬಿಟ್ಟು ಏನಾದ್ರು ಚರ್ಚೆಗೆ ಭಾಗವಹಿಸಿ ಉತ್ತರ ಏನು ಕೊಟ್ಟಿಲ್ಲ. ಪ್ರೈಮ್ ಮಿನಿಸ್ಟ್ರು ಬಿಹಾರಲ್ಲಿ ಹೋಗಿ ಚುನಾವಣೆಯಲ್ಲಿ ಮಾತಾಡ್ತಾರೆ. ಸೊ ಆಗಿರಬೇಕಾದ್ರೆ ನೀವು ಹೊಣೆಗಾರಿಕೆ ಬ್ರದರ್, ಇಲ್ಲ
ಸರ್, ಚುನಾವಣೆ ಅಲ್ಲ ಸರ್ ಅದು, ಚುನಾವಣೆ ಅಲ್ಲ ಸರ್,
ಏನ್ ಸರ್ ಅದು?
ಇನ್ನು ಚುನಾವಣೆ ಇನ್ನು
ಚುನಾವಣೆ ಘೋಷಣೆ ಆಗಿದೆಯಾ?
ಆಯ್ತು ಕೇಳೋಣ ತಡ್ರಿ.
ಇರೋದನ್ನ ಮಾತಾಡಿ ನೀವು, ಅದನ್ನ
ಇನ್ನು ಇನ್ನು
ಏನ್ ಸರ್ ಅದು?
ಇಲ್ಲದೆ ಇರೋದನ್ನ ಯಾಕೆ
ಏನ್
ತಯಾರಿ, ಓಕೆ,
ಮಾತಾಡ್ತೀರಾ?
ಸರ್ ಅದು?
ಚುನಾವಣಾ ತಯಾರಿ ಆಯ್ತು ಬಿಡಪ್ಪ, ಚುನಾವಣೆ ಆಗಿಲ್ಲ,
ಏನ್ ಸರ್ ಅದು? ಅದೇನ್ ಸರ್ ಪ್ರೋಗ್ರಾಮು ಸ್ಟೇಜ್ ಮೇಲೆ ಕೂತಿದ್ದು?
ತಯಾರಿ, ಅದು ಚುನಾವಣಾ ತಯಾರಿ
ತಡ್ರಿ ಸರ್, ಅವ್ರನ್ನೇ ಕೇಳೋಣ.
ಅಲ್ಲ, ಚುನಾವಣೆ ಅನೌನ್ಸ್ ಆಗಿದೆಯಾ ಮೇಡಮ್? ಅಲ್ಲಿ ಚುನಾವಣೆ ಪ್ರೋಗ್ರಾಮ್ ಅಂತ ಅನೌನ್ಸ್
ಆಗಿಲ್ಲ,
ಅದು ಏನ್
ಆಗಿದೆ, ಶೆಡ್ಯೂಲ್ಸ್ ಅನೌನ್ಸ್ ಆಗಿದೆಯಾ?
ತಯಾರಿ
ಪ್ರೋಗ್ರಾಮು?
ಅನೌನ್ಸ್ ಆಗಿದೆ ಮೇಡಮ್. ಅಲ್ಲಿ ಹೋಗಿದಂಥದ್ದು he was able was to give the statement to the whole world. ಏನಾಗಿದೆ ಭಾರತದಲ್ಲಿ, ಪಾಕಿಸ್ತಾನದ ಏನಾಗಿದೆ ಅಂತದ್ದು, the last two statements of
stage
ಅದು ಪಾರ್ಲಿಮೆಂಟ್ ಅಲ್ಲ, ಅದು
party ಇದ್ರಲ್ಲಿ ಹೋಗಿದಂಥದ್ದು
ನಿಮಿಷ ಸರ್,
ಪಾರ್ಲಿಮೆಂಟಲ್ಲಿ.
ಹೇಳಿದಂಥದ್ದು.
ಸ್ಟೇಜ್ ಮೇಲೆ ಕುತ್ಕೊಂಡು ಇವ್ರ ಜೊತೆಗೆ ಮಾತಾಡ್ಕೊಂಡು ನಕ್ಕೊಂಡಿದ್ರಲ್ಲ ಸ್ಟೇಜ್ ಮೇಲೆ, ಅದು ಯಾವ ಪ್ರೋಗ್ರಾಮು ಅಂತ?
ಮೇಡಮ್, ಮಾತಾಡ್ಕೊಂಡು ಹಾಕೊಂಡಿದ್ದಂಥದ್ದಲ್ಲ, ಅವ್ರ ಭಾಷಣದಲ್ಲಿ ಏನ್ ಹೇಳಿದ್ರು ಅನ್ನೋದನ್ನ ತಾವು ಅದನ್ನ ವಿಮರ್ಶೆ
ಹೌದು,
ಅಲ್ಲ, ಅದು ಏನದು ಪ್ರೋಗ್ರಾಮು?
ಮಾಡ್ಬೇಕಾಗತ್ತೆ. ಭಾಷಣ ಏನ್ ಹೇಳಿದ್ರು ಅಂತ ಹೇಳ್ಬೇಕಲ್ಲ ಮೇಡಮ್.
ಭಾಷಣ ಮಾಡ್ತಾರೆ ಕರೆಕ್ಟು, ಪ್ರೋಗ್ರಾಮ್ ಏನು ಇದೆ?
ಅದಲ್ಲಿ ಚುನಾವಣೆ ಅಂತ ಯಾಕೆ ಹೇಳ್ತೀರಾ ನೀವು? ಅದಲ್ಲಿ ಅದು ಪ್ರೀ ಶೆಡ್ಯೂಲ್ಡ್ ಪ್ರೋಗ್ರಾಮ್ ಅದಂತದಲ್ಲಿ ಚುನಾವಣೆ ಕಾರ್ಯಕ್ರಮ ಅಲ್ಲ ಅದು,
ಏನು ಏನು ಸರ್ಕಾರಿ ಕಾರ್ಯಕ್ರಮನಾ?
ತಯಾರಿ ನಡೀತಾ ಇದೆ.
ಚುನಾವಣೆ ಪ್ರೋಗ್ರಾಮ್ ಅಲ್ಲ ಮೇಡಮ್ ಅದು.
ಚುನಾವಣಾ ತಯಾರಿಕೆ ನಡೀತಾ ಇದೆ.
ಸರ್ಕಾರಿ ಕಾರ್ಯಕ್ರಮನ ಅದು?
ಚುನಾವಣೆ ಘೋಷಣೆ ಆಗಿಲ್ಲ, ಕರೆಕ್ಟ್, ಅವರು ಬಿಜೆಪಿ ಹೇಳೋದು ಕರೆಕ್ಟು. ಚುನಾವಣೆ ಘೋಷಣೆ ಆಗಿಲ್ಲ, ಇನ್ನು ಪೂರ್ವ ಬಾರಿ ತಯಾರಿ ನಡೀತಾ ಇದೆ.
ಹ್ಞೂ
ಅಲ್ಲಿ ಆ ತಯಾರಿಕೆಗೆ ಹೋಗಿದ್ರಲ್ಲ ಅವರು ಬಿಜೆಪಿಯಿಂದ ಪ್ರಚಾರಕರಾಗಿ ನರೇಂದ್ರ ಮೋದಿ ಅವರು, ಅಲ್ಲಿ ಮಾತಾಡ್ತಾರೆ, ಪಾರ್ಲಿಮೆಂಟಲ್ಲಿ ಮಾತಾಡಲಿಲ್ಲ, ಆಲ್ ಪಾರ್ಟಿ ಮೀಟಿಂಗಲ್ಲಿ ಮಾತಾಡಲಿಲ್ಲ.
ಹ್ಞೂ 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 ಹ್ಞೂ
ಅಗತ್ಯ ಇರತಕ್ಕಂಥದ್ದು ಮಾತಾಡಲ್ಲ. ನೀವು ಕಾಶ್ಮೀರಿ ಭೇಟಿ ನಿಮ್ದಿತ್ತು, ನೀವು ಯಾಕೆ ಅದನ್ನು ರದ್ದುಗೊಳಿಸಿದ್ರಿ? ಅಲ್ಲಿ ಭದ್ರತಾ ಇದು ಕೊರತೆ ಇರಬಹುದು, ಅಲ್ಲಿ ಸೆಕ್ಯೂರಿಟಿ ಲ್ಯಾಪ್ಸಸ್ ಇದೆ, ಆಯಿತಾ, ಸೆಕ್ಯೂರಿಟಿ ಕೊರತೆ ಇರಬಹುದು ಅನ್ನೋ ಕಾರಣಕ್ಕಾಗಿ
ಸೆಕ್ಯೂರಿಟಿ ಥ್ರೆಟ್, ಸೆಕ್ಯೂರಿಟಿ ಲ್ಯಾಪ್ಸ್ ಅನ್ನೋ ಸೆಕ್ಯೂರಿಟಿ ಥ್ರೆಟ್.
ಈ ಥ್ರೆಟ್ ಇರ್ಬೋದು. ಈಗ ಲ್ಯಾಪ್ಸ್ ಆಗಿರೋದಕ್ಕೆ ಅಲ್ಲಿ ದಾಳಿ ಆಗಿರ್ತಕ್ಕಂಥದ್ದು. ಥ್ರೆಟ್ ನಿಮಗಿದೆ, ಅಲ್ಲಿ ಸರಿ ಇಲ್ಲ, ಒಂದು ವಾತಾವರಣ ಸರಿ ಇಲ್ಲ ಅಂತೇಳಿ ನೀವು ಹೋಗಲಿ, ನೀವು ಕ್ಯಾನ್ಸಲ್ ಮಾಡಿದ್ರಿ. ನಿಮ್ಮ ಭದ್ರತೆಗೆ ನೀವು ಕ್ಯಾನ್ಸಲ್ ಮಾಡಿದ್ಮೇಲೆ ಜನರ ಭದ್ರತೆಯನ್ನು ಕೂಡ ನೀವು ನೋಡ್ಕೋಬೇಕಾಗಿತ್ತಲ್ಲ. ನೀವು ಕ್ಯಾನ್ಸಲ್ ಮಾಡಿದ್ಮೇಲೆ ಅಲ್ಲಿ ಯಾಕೆ ಮಾಡಿಲ್ಲ ಅನ್ನೋ ಪ್ರಶ್ನೆ ಇವಾಗಲೂ ಇದೆ. ಇದನ್ನು ನಾಳೆಗೂ ಮರುಕಳಿಸ್ತಾರೆ, ಪಾರ್ಲಿಮೆಂಟಲ್ಲೂ ಕೇಳ್ತಾರೆ. ಇದು ನಿಲ್ಲುವಂಥ ಪ್ರಶ್ನೆ ಅಲ್ಲ. ಪುಲ್ವಾಮಾ ಪ್ರಶ್ನೆಗಳನ್ನು ಕೂಡ ಇವತ್ತೇ ಕೇಳ್ತಾ ಇದ್ದಾರೆ. ಪುಲ್ವಾಮಾ ಪ್ರಶ್ನೆಯನ್ನು ಅಲ್ಲಿನ ಗವರ್ನರೇ ಕೇಳಿದ್ರು, ನಾನೇ ಹೇಳ್ದೆ. ಇಲ್ಲ ಇಲ್ಲ, ಒಂದೇ ಒಂದು ನಿಮಿಷ ರಾಧಾ ಅವರೇ, ಒಂದೇ ಒಂದು ನಿಮಿಷ ಸೆಂಟೆನ್ಸ್ ಅವಕಾಶ ಕೊಡಿ. ಯಾಕಂದರೆ ನೋಡಿ, ಅವಾಗ ಗವರ್ನರ್ ಹೇಳಿದ್ರು, ಮುಂಚೆನೇ ನಮಗೆ ಮಾಹಿತಿ ಇತ್ತು, ಅದಕ್ಕೆ ನಾನೇ ರಕ್ಷಣಾ ಸಚಿವರಿಗೆ ಹೇಳಿದ್ದೆ, ನೀವಲ್ಲಿ ಅವ್ರಿಗೆ ಹೆಲಿಕಾಪ್ಟರ್ ಕೊಡಿ, ರಸ್ತೆಯಲ್ಲಿ ಹೋಗೋದು ಬೇಡ ಅಂತ ನಾನು ಹೇಳಿದ್ದೆ, ನಮಗೆ ಮಾಹಿತಿ ಇತ್ತು ಅಂತ ಯಾರು ಹೇಳಿದ್ರು? ಅಲ್ಲಿನ ಗವರ್ನರ್, BJP ಹಿರಿಯ ನಾಯಕರು ಅವ್ರು ಹೇಳಿದ್ದು. ಸೊ ಹಂಗಿರ್ಬೇಕಾದ್ರೆ ನಿಮ್ಮ ಅಲ್ಲಿ ವೈಫಲ್ಯ ಇದೆ. ಆ ವೈಫಲ್ಯ ಆದ ಮೇಲೆ ಆದ್ರೂ ಎಚ್ಚೆತ್ಕೋಬೇಕೋ ಬೇಡವಾ ನೀವು? ಆ ವೈಫಲ್ಯ ಆದ ಮೇಲೆ 40 ಜನ ಸೈನಿಕರ ಹತರಾದ್ರಲ್ಲ, ಅದಾದ ಮೇಲೆ ಆದರೂ ನೀವು ಎಚ್ಚೆತ್ಕೊಂಡಿಲ್ಲ, ನೀವು ಪ್ರಿಕಾಷನರಿ ಕೆಲಸ ಮಾಡ್ತಾ ಇಲ್ಲ ಅಂದರೆ ನಿಮ್ಮನ್ನು ಪ್ರಶ್ನೆ ಮಾಡಬೇಕಾದ್ದು ಇಡೀ ದೇಶ ಪ್ರಶ್ನೆ ಮಾಡುತ್ತೆ. ಉತ್ತರ ಕೊಡಬೇಕಾದ್ದು ಕೇಂದ್ರ ಸರ್ಕಾರ, ಉತ್ತರ ಕೊಡಬೇಕಾದ್ದು ಪ್ರಧಾನಮಂತ್ರಿಗಳು. ಆ ಉತ್ತರ ಕೊಡೋದು ಬಿಟ್ಬಿಟ್ಟು ನೀವು ಯಾರು ಪ್ರೋ ಪಾಕಿಸ್ತಾನಿ, ಪಾಕಿಸ್ತಾನಿ ಪರ ಮಾತಾಡ್ತಾರೆ ಅಂತ ನೀವು ಸರ್ಟಿಫಿಕೇಟ್ ಕೊಡೋಕೆ ಬರೋದು, ನೀವು ದೇಶದ್ರೋಹದ ಕೆಲಸ ಮಾಡ್ದಂಗೆ ಆಗ್ತದೆ. ನೀವು ನಿಮ್ಮ ಕೆಲಸವನ್ನ ಮಾಡದಲ್ಲೇ ಪಲಾಯನ ಮಾಡ್ದಂಗೆ ಆಗ್ತದೆ.
ಮೇಡಮ್, ಅದಕ್ಕೆ 2019ರಲ್ಲೇ ದೇಶದ ಜನ ಉತ್ತರ ಕೊಟ್ಟಿದ್ದಾರೆ ಮೇಡಮ್, ದೇಶದ ಜನ ಉತ್ತರ ಕೊಟ್ಟಿದ್ದಾರೆ.
ಈಗ ಬ್ರದರ್, ಈ ವಿಷಯದ ಬಗ್ಗೆ ಮಾತಾಡಿ ನೋಡಿ. ಈಗ
Sir, ಏನು
ಅದಾದ್ಮೇಲೆ ದೇಶದ ಜನ ಉತ್ತರ ಕೊಟ್ಟಿದ್ದಾರೆ.
ಈ ಪ್ರಶ್ನೆ ಕೊಡಿ, ಇದು ಉತ್ತರ ಇದಕ್ಕೆ ಕೊಡೋದು, ನೀವು ಉತ್ತರ ಇದಕ್ಕೆ ಕೊಡಿ.
ಉತ್ತರ ಕೊಟ್ಟಿದ್ದಾರೆ ಸರ್? ಏನು 2019ರಲ್ಲಿ ಉತ್ತರ ಕೊಟ್ಟಿರೋದು ಸರ್?
ದೇಶದ ಜನ ಉತ್ತರ ಕೊಟ್ಟಿದ್ದಾರೆ.
ಏನು
ಇದು ಆ ಒಂದು ಇದ್ರಲ್ಲಿ ಆಗಿದಂಥದಕ್ಕೆ ಪ್ರಧಾನಮಂತ್ರಿಗಳು ದೇಶದ ಪರವಾಗಿ ಏನೇನು ಕ್ರಮ ಕೈಗೊಂಡ್ರು ಅದು ಜನ ಸಮ್ಮತಿ ಇದೆ ಅಂದ್ಬಿಟ್ಟು ದೇಶದ ಜನ ಉತ್ತರ ಕೊಟ್ಟಿದ್ದಾರೆ.
ಏನು ಉತ್ತರ, ಹೆಂಗ್ ಉತ್ತರ ಕೊಟ್ಟರು?
302 ಸೀಟ್ ಜೊತೆ ಕೊಟ್ಟಿದ್ದಾರೆ ಮೇಡಮ್.
ಈಗ ಜನಾರ್ದನ ರೆಡ್ಡಿ ಸರ್, ಅವ್ರ ಮೇಲೆ ಕೇಸಿತ್ತು ಜನಾರ್ದನ್ ರೆಡ್ಡಿದು, ಅವ್ರ ಜಾಮೀನ್ ಮೇಲೆ ಹೊರಗಡೆ ಬಂದರು.
ಮೇಡಮ್, ಇವತ್ತು ಅದೊಂದೇ ಟಾಪಿಕ್ ಇದು, ಅದಲ್ವಲ್ಲ?
ಅಲ್ಲ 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 ಅಲ್ಲ, ನೀವು ಹೇಳಿದ್ರಲ್ಲ ಅದಕ್ಕಂದೆ. ಇವತ್ತು ಜನಾರ್ದನ್ ರೆಡ್ಡಿ ಅವ್ರದ್ದು ಇದು ಏನು, ಅವರು ಜಾಮೀನ್ ಮೇಲೆ ಹೊರಗಡೆ ಬಂದರು, ಗಂಗಾವತಿಯಲ್ಲಿ ನಿಂತು ಗೆದ್ದರು ಅವರು. ಆವಾಗ ಅವರು ಹೇಳಿದ್ರು, ನನ್ನ ಮೇಲೆ ಹಾಕಿದಂತಹ ಸುಳ್ಳು ಕೇಸ್ಗಳಿಗೆ ನನ್ನ ಕ್ಷೇತ್ರದ ಜನ ಉತ್ತರ ಕೊಟ್ಟಿದ್ದಾರೆ, ನಂದೇನು ತಪ್ಪಿಲ್ಲ ಅಂತಂದರು. ಇವತ್ತು ನ್ಯಾಯಾಲಯದಲ್ಲಿ ಏನಾಯಿತು? ಅವ್ರು ತಪ್ಪಿತಸ್ಥರು ಅಂತ ಶಿಕ್ಷೆ ಆಯಿತು.
ಶಿಕ್ಷೆ ಆಯ್ತು.
ಸೊ ಜನ ಮತ ಹಾಕಿದ ಮಾತ್ರಕ್ಕೆ ನಿಮಗೆ ಕ್ಲೀನ್ ಚಿಟ್ ಕೊಟ್ಟಂಗಲ್ಲ, ಅದಕ್ಕೂ ಇದಕ್ಕೂ ಭಾಳ ವ್ಯತ್ಯಾಸ ಇದೆ. ಸೊ ನೀವು ಹೇಳಿದ್ರಿ ಅಂತ ನಾನು ಅದನ್ನು ಹೇಳ್ತಾ ಇದ್ದೀನಿ.
ಇಲ್ಲ, ಕರೆಕ್ಟ್, ಅದೇನೆ.
ಅಲ್ಲ ಸರ್, ನೀವು ಉರಿ, ಪಠಾಣ್ಕೋಟ್, ಪುಲ್ವಾಮಾ ಈ ಅಟ್ಯಾಕ್ಗಳ ಬಗ್ಗೆ ಮಾತಾಡ್ತಿದ್ದೀರಿ.
ಆ ಅಟ್ಯಾಕ್ಗಳಾದಾಗ ಸ್ಥಳೀಯ ಸರ್ಕಾರದ ಫೇಲಿಯರ್ ಇರುತ್ತೆ. ನೆಹರು ಅವರಿಂದ ಹಿಡಿದು ಈಗಿನವರೆಗೆ ನೀವು ಕಾಂಗ್ರೆಸ್ ಪ್ರಧಾನಮಂತ್ರಿಗಳು ಮಾಡಿದಂಥ ಎಡವಟ್ಟುಗಳ ಬಗ್ಗೆ ಕೇಳಬೇಕಾಗತ್ತೆ. ಅದನ್ನು ಬಿಟ್ಬಿಟ್ಟು ನೀವು ಮೋದಿ ಅವರನ್ನು, ಮೋದಿ ಸರ್ಕಾರವನ್ನು, ಗೃಹ ಸಚಿವರನ್ನು ಕೇಳೋದು ಅದು ಒಂದು ರೀತಿ ಸರ್, ಅದು ನಿಜಕ್ಕೂ ಒಂದು ದೇಶದ್ರೋಹಿ ವಿಚಾರ. ಇಡೀ ದೇಶ ಯುದ್ಧಕ್ಕೋಸ್ಕರ ಸನ್ನದ್ಧರಾಗ್ತಾ ಇರಬೇಕಾದ್ರೆ ನೀವು ಈಗ ಬಂದ್ಬಿಟ್ಟು ಈ ದಾಳಿಗೆ ಏನು ಕಾರಣ, ನಿಮ್ಗೆ ಗೊತ್ತಿರಲಿಲ್ವಾ, ನಿಮ್ಗೆ ಗೊತ್ತಿರಲಿಲ್ವಾ ಅಂತಂದರೆ ಅವ್ರು ಹೇಳ್ದಂಗೆ ಅದೇ ಇರಬೇಕು.
ಈಗ 1947ರಿಂದ ಇಲ್ಲಿವರೆಗೂ ಅಲ್ಲಿ ಪಾಕಿಸ್ತಾನ, ಇಂಡೋ ಪಾಕಿಸ್ತಾನ 4 ಬಾರಿ ಯುದ್ಧ ಆಗಿದೆ.
ನಾನು ಬರ್ತೀನಿ ಸರ್, ವಾಪಸ್ ಬರ್ತೀನಿ.
4 ಬಾರಿನೂ ಪಾಕಿಸ್ತಾನ ಮಣಿದಿದೆ, 4 ಬಾರಿನೂ ಅವ್ರು ಸೋತಿದ್ದಾರೆ.
ಈ ಸರಿನೂ ಮಣಿಯುತ್ತೆ.
ಅವ್ರಿಗೆ ಯುದ್ಧ ಮಾಡಲಿಕ್ಕೆ, ನೇರ ಯುದ್ಧ ಮಾಡಲಿಕ್ಕೆ ಯಾವ ಧೈರ್ಯ ಇಲ್ಲ, ಸಾಲಲ್ಲ. ಪ್ರಾಕ್ಸಿ ವಾರ್ ಮಾಡ್ತಾರೆ, ಇದು ನಮ್ಗೆ ಗೊತ್ತಿರ್ತಕ್ಕಂಥದ್ದು. ಕಳೆದ 2 ದಶಕದಿಂದ ಕಾರ್ಗಿಲ್ ವಾರ್ ನಂತರ 25 ವರ್ಷಗಳ ಕಾಲ ನಮಗೇನು ಗಮನಕ್ಕೆ ಬಂದಿದೆ ಅಂದರೆ, ಅವರು ಪ್ರಾಕ್ಸಿ ಮಾಡ್ತಾರೆ, ಭಯೋತ್ಪಾದನೆ ಹೆಚ್ಚಿಗೆ ಮಾಡ್ತಾರೆ, ಸ್ಪಾನ್ಸರ್ ಮಾಡಿ ಭಯೋತ್ಪಾದನೆ ಹೆಚ್ಚಿಗೆ ಮಾಡ್ತಾರೆ ಅಂತ. ಹಂಗಿರ್ಬೇಕಾದ್ರೆ ನಾವು ವಿದೇಶಾಂಗ ನೀತಿಯಿಂದ, ರಾಜತಾಂತ್ರಿಕ ನೀತಿಯಿಂದ ಅವ್ರನ್ನ ಹೆಂಗೆ ಕಟ್ಟಿ ಹಾಕಬೇಕು ಮತ್ತು ಇವ್ರನ್ನ ಹೆಂಗೆ ಮಣಿಸ್ಬೇಕು, ನಮ್ಮ ಗಡಿಯನ್ನು ನಾವು ಹೆಂಗೆ ರಕ್ಷಣೆ ಮಾಡ್ಕೋಬೇಕು, ನಮ್ಮ ಜನತೆನ ಹೆಂಗೆ ರಕ್ಷಣೆ ಮಾಡ್ಕೋಬೇಕು ಅನ್ನೋದು, ನಾನು ಬಂದರೆ ಮಾಡ್ಬಿಡ್ತೀನಿ, ನಾನು ಬಂದರೆ ಮಾಡ್ಬಿಡ್ತೀನಿ, ನೀವು ಫೇಲ್ಯೂರ್ ಆಗಿದ್ದೀರಿ ಅಂತ ಘಂಟಾಘೋಷವಾಗಿ ಹೇಳ್ತಿದ್ದವರು ಈಗ ಬಂದಿದ್ದೀರಾ ಮಾಡಿ. ನಿಮಗೆ ಗೊತ್ತಿರ್ತಕ್ಕಂಥ ಸೂಚನೆ ಬಂದ ಮೇಲೂ ಕೂಡ ನೀವು ಯಾಮಾರಿ ಬರೀ ನೀವು ಪ್ರಚಾರದಲ್ಲೋ ಅಥವಾ ಶೂಟಿಂಗಲ್ಲೋ ಬ್ಯುಸಿ ಆದರೆ ಪ್ರಧಾನಮಂತ್ರಿಗಳು, ಅದು ಬೇಜವಾಬ್ದಾರಿ ಆಗುತ್ತೆ. ಇದೇ ನಾವು ಸ್ಪಷ್ಟವಾಗಿ ಹೇಳ್ತಾ ಇರೋದು. ನೀವು ಇದಕ್ಕೆಲ್ಲ ಉತ್ತರ ಎಲ್ಲಿ ಕೊಡಬೇಕು ಗೊತ್ತಾ? ಪ್ರಚಾರದಲ್ಲಿ, ಭಾಷಣದಲ್ಲ ರೀ ಕೊಡಬೇಕಾದ್ದು, ಪಾರ್ಲಿಮೆಂಟಲ್ಲಿ ಕೊಡಿ, ಅದು ಭಾಳ ಇಂಪಾರ್ಟೆಂಟು. ಆಲ್ ಪಾರ್ಟಿ ಮೀಟಿಂಗಲ್ಲಿ ಕೊಡಿ, ಅದು ಭಾಳ ಇಂಪಾರ್ಟೆಂಟು. ನಾನು ಎಲ್ಲೋ ಹೇಳ್ತೀನಿ, ಜನಗಳಿಗೆ ಗೊಂದಲ ಮೂಡಿಸ್ಲಿಕ್ಕೆ ನಾನು ಭಾಷಣ ಮಾಡ್ತೀನಿ, ನಮ್ಮ
ಗೊಂದಲ ಮೂಡಿಸ್ತಾ ಇರೋದು ಖರ್ಗೆ ರೀ, ಗೊಂದಲ ಮೂಡಿಸ್ತಾ ಇರೋದು ಖರ್ಗೆ ನಟರಾಜ್ ಗೌಡ್ರೆ.
ಕಾರ್ಯಕರ್ತರಿದ್ದಾರೆ, ಅವರು ಹರ್ಚ್ಕೋತಾರೆ, ಆದಿ ಬೀದಿಲಿ ಹರ್ಚ್ಕೊಂಡು ನಮ್ಮನ್ನು ಕಾಪಾಡ್ತಾರೆ, ಡಿಫೆಂಡ್ ಮಾಡ್ತಾರೆ.
ಆಯ್ತು
ಅದು ಹಂಗಾಗಬಾರ್ದು.
ಮೇಡಮ್, ಹಾಗಾದ್ರೆ 2004ರಿಂದ 2014ರಲ್ಲಿ ಆಗಿದಂತ ಬಾಂಬ್ ಬ್ಲಾಸ್ಟ್ಗಳ ವರದಿ ಐತಲ್ಲ ಅವರಲ್ಲಿ,
ಇದು ದೇಶಕ್ಕೆ
ಸರ್, ಇದೇ ಇವರು ಯಾರು ಅಲ್ಲ ಅಲ್ಲ
ಇದೆಯಲ್ವಾ ಮೇಡಮ್ ಅಲ್ಲಿ? ಅವಾಗೆಲ್ಲ ಯಾರ್ಯಾರು ಏನೇನ್
ಇದೆ ಇದೆ
ಕರೆಕ್ಟ್,
ಮಾಡಿದ್ರು ಅನ್ನೋದು ಇದೆಯಲ್ಲ ಮೇಡಮ್
ಇದೆ
your correct sir.
ಅದಲ್ಲಿ?
ಇದೆ
ಇದು 26/11 ಮುಂಬೈ ಅಟ್ಯಾಕ್ ಆದಾಗ ಅಲ್ಲ
ಮೇಡಮ್, ಅದಕ್ಕೆ ಅಂತ ನಾನು ಹೇಳ್ತೀನಿ, ಅಲ್ಲಿ 26/11 ಇದನ್ನೆಲ್ಲ ಬಾಂಬ್ ಬ್ಲಾಸ್ಟ್ ಆಗ್ಬೇಕಾದಾಗ ಬಾಂಬ್ ಬ್ಲಾಸ್ಟ್ ಪ್ರದೇಶದಲ್ಲಿ ಅಂದಿನ ಗೃಹ ಸಚಿವರು ಪ್ಲಸ್ ರಾಮ್ ಗೋಪಾಲ್ ವರ್ಮಾ ಏನ್ ಮಾಡ್ತಾ ಇದ್ರು ಮೇಡಮ್?
ಅಲ್ವಾ?
ಶೂಟಿಂಗ್ ಹೋಗ್ತಾ ಇದ್ರು ಅವಾಗದಲ್ಲಿ.
Correct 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 ಸರಿ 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 ಸರಿ, ಒಳ್ಳೆ point
ಅದು ದೇಶದ ಬರಲ್ವಾ ಮೇಡಮ್ ಅಲ್ಲಿ? ಅವಾಗ ನೀವು ದೇಶದ ಪರವಾಗಿ ಇರ್ಬೇಕು, ದೇಶದ ಪರವಾಗಿ ನೀವು ಕ್ರಮ ತಗೊಂಡ್ರೆ ಎಲ್ಲ ಇದ್ ಮಾಡಿದ್ವಿ ಅಂದ್ರೆ ರಾಮ್ ಗೋಪಾಲ್ ವರ್ಮನ ಗೃಹ ಮಂತ್ರಿ ಏನ್ ತಗೊಂಡೋದ್ರು, ಯಾಕೆ ಕರ್ಕೊಂಡೋದ್ರು?
sir. During 26/11 Mumbai terror attack home minister Shivraj Patil
What was the response of the Congress government then? ಗೃಹ ಸಚಿವರು
ಇದ್ರು, ಗೃಹ ಸಚಿವರಿದ್ದರು. ಕಂಟಿನ್ಯೂಸ್ ಆಗಿ ಟಿವಿಗಳಲ್ಲಿ ಅವರು ಇಂಟರ್ವ್ಯೂ ಕೊಡ್ತಾ ಇದ್ರು. ಒಂದೊಂದು ಇಂಟರ್ವ್ಯೂಗೆ ಒಂದೊಂದು ಸೂಟ್ ಚೇಂಜ್ ಮಾಡ್ತಾ ಇದ್ರು. ಇಡೀ ಮೀಡಿಯಾದಲ್ಲಿ ಇಂತಹ ಹಾರಿಬಲ್ ಸಿಚುವೇಶನ್ನಲ್ಲೂ ಕೂಡ ನೀವು ಒಳ್ಳೆ ಮದುವೆ ಗಂಡ ಥರ ಒಂದೊಂದು ಅವರ್ಗೆ ಒಂದೊಂದು ಮದುಮಗನ ಥರ ನೀವು ಕೋಟ್ಗಳು ಚೇಂಜ್ ಮಾಡ್ಕೊಂಡು ಕುತ್ಕೊಂಡ್ ಬಂದ್ರಲ್ಲ ಅಂತ ಮೀಡಿಯಾಗಳು ದೊಡ್ಡ ಇದು ಮಾಡಿದ್ವು.
ರೆಡಿ ಆಗ್ಬಿಟ್ಟು ಮದುಮಗನ ತರ, ಮದುಮಗ ಸಿಂಗಾರ ತರ
ಕೊನೆಗೆ ಅವರು ಪರ್ಮನೆಂಟ್ಲಿ ಚೇಂಜ್ ಆಗ್ಬಿಟ್ರು. ಬಟ್ಟೆ ಏನು ಚೇಂಜ್ ಮಾಡೋದು, ಪರ್ಮನೆಂಟ್ಲಿ ಚೇಂಜ್ ಆಗ್ಬಿಟ್ರು.
ಚೇಂಜ್.
ಸೊ ಅವ್ರಿಗೆ ಅಪ್ಲೈ ಆಗುವಂತಹ ರೂಲ್ಸು ರೆಗ್ಯುಲೇಷನ್ಸು. ಪಹಲ್ಗಾಮ್ ದಾಳಿ ನಡೆದಂತಹ ಸಂದರ್ಭದಲ್ಲಿ ಅಲ್ಲಿ ಪ್ರಚಾರ ಸಭೆಗೆ ಹೋಗಿ ಕೂತು ಪಕ್ಕದಲ್ಲಿ ನಕ್ಕೊಂಡು ಮಾತಾಡಿ ಭಾಷಣ ಹೊಡೆಯೋದು ಅದು ಸರಿನಾ?
ಅದು ನರೇಂದ್ರ ಮೋದಿಯವ್ರಿಗೂ ಅಪ್ಲೈ ಆಗುತ್ತೆ, ಪ್ರತಿಯೊಬ್ಬರಿಗೂ ಅಪ್ಲೈ ಆಗುತ್ತೆ, ಜವಾಬ್ದಾರಿ ಇರ್ತಕ್ಕಂಥ ಪ್ರತಿಯೊಬ್ಬ ಮನುಷ್ಯರಿಗೂ ಅಪ್ಲೈ ಆಗುತ್ತೆ.
ಎಸ್ ಶಶಾಂಕ್ ಅವರೇ, ಈ ಮಾಕ್ ಡ್ರಿಲ್ ಅಂದ ತಕ್ಷಣ ಭಾಳ ಜನ ಭಯ ಪಡ್ತಾ ಇದ್ದಾರೆ. ಹೋ ಹೋ ಹೋ, ಯುದ್ಧ ಬಂದ್ಬಿಡ್ತು, ಅದಕ್ಕೆ ಎಲ್ಲರನ್ನೂ ರೆಡಿ ಮಾಡ್ತಾ ಇದ್ದಾರೆ ಅಂತ. ಸೊ ನಿಜಕ್ಕೂ ಕೂಡ ಯುದ್ಧದ ಭಯ ಇದೆಯಾ? ಭಯ ಪಡಬೇಕಾ ಮಾಕ್ ಡ್ರಿಲ್ ಅಂತಂದರೆ?
ಅಲ್ಲ, ಭಯ ಅನ್ನೋದಕ್ಕಿಂತ ವಾರ್ ಆ್ಯಂಡ್ ವಾರ್ ಸಿಚುಯೇಷನ್ ಇದ್ದಾಗ ದೇಶದ ಒಳಗಡೆ ಇರ್ತಕ್ಕಂಥ ಜನಕ್ಕೆ ಅವೇರ್ನೆಸ್ ಪ್ರೋಗ್ರಾಮ್ ಥರ ಇದು ಮಾಕ್ ಡ್ರಿಲ್ಲು.
ಹ್ಞೂ ಹ್ಞೂ
ಸಾಕಷ್ಟು ಜನಕ್ಕೆ ಮಾಕ್ ಡ್ರಿಲ್ ಅಂದರೆ ಅದು ಪೂರ್ತಿ ಅವ್ರಿಗೆ ಗೊತ್ತಿಲ್ಲ. ಈಗ ನೀವು ನೋಡಿ, ಫೈರ್ ಫೋರ್ಸಸ್ಸು ಸಾಕಷ್ಟು ಬಾರಿ ಮಾಕ್ ಡ್ರಿಲ್ ಮಾಡುತ್ತೆ. ಒಂದು ದೊಡ್ಡ ಒಂದು 50 ಫ್ಲೋರ್ ಬಿಲ್ಡಿಂಗ್ ಇದ್ದರೆ 50th ಫ್ಲೋರಲ್ಲಿ ಏನಾದರೂ ಫೈರ್ ಆದರೆ ಅವ್ರನ್ನ ಕೆಳಗಡೆ ಹೇಗೆ ಎವ್ಯಾಕ್ಯುವೇಟ್ ಮಾಡಬೇಕು, ಹೇಗೆ ಸೇಫಾಗಿ ಕರ್ಕೊಂಬರಬೇಕು, ಇದೆಲ್ಲ ಎಲ್ಲ ಸಿಟಿಯಲ್ಲಿ ನಡೆಯುವಂಥ ಒಂದು ಪ್ರಕ್ರಿಯೆ ಇದು.
ಹ್ಞೂ ಕರೆಕ್ಟ್. ಹ್ಞೂ
ಈಗ ದೇಶದ ಹೋಮ್ ಮಿನಿಸ್ಟ್ರಿ ಏನಿದ್ದಾರೆ ಅವರು ಮಾಕ್ ಡ್ರಿಲ್ ಮಾಡಬೇಕು, ದೇಶ ಹೈ ಅಲರ್ಟಲ್ಲಿದೆ ಅಂತ ಹೇಳಿದ್ದಾರೆ. ಸಾಕಷ್ಟು ಜನಕ್ಕೆ ಮಾಕ್ ಡ್ರಿಲ್ಲು ಗೊತ್ತಿಲ್ಲ.
ಹ್ಞೂ
ಯಾಕಂದರೆ 1971ನೇ ಇಸ್ವಿಯಲ್ಲಿ ಆಗ ಏನು ಸಿಚುಯೇಷನ್ ವಾರ್ ಆ್ಯಂಡ್ ವಾರ್ ಆಗಿತ್ತು, ಇನ್ನೊಂದು ದೇಶದ ಮೇಲೆ ಯುದ್ಧ ಆಗಿತ್ತು.
ನೀವು ನೋಡಿಲ್ಲ, ನಾವು ನೋಡಿಲ್ಲ ಅನ್ಸುತ್ತೆ.
ಹೌದು, ಇಲ್ಲ ಇಲ್ಲ ಇಲ್ಲ, ಆ ಸಂದರ್ಭದಲ್ಲಿ ನಾವು ಹುಟ್ಟಿರಲಿಲ್ಲ.
ನೀವು ನೋಡಿದ್ದೀರಾ? ಇಲ್ಲ, ನೀವು ಹುಟ್ಟೇ ಇರಲಿಲ್ಲ ಅನ್ಸುತ್ತೆ. ಹ್ಞೂ
ಆ ಸಂದರ್ಭದಲ್ಲಿ ಇದೆಲ್ಲ ಆಗಿತ್ತು, ಮಾಕ್ ಡ್ರಿಲ್ ಮಾಡಿ ಹೆಂಗೆ ದೇಶದ ಜನತೆ ಹೆಂಗೆ ಸೇಫ್ ಆಗಿರಬೇಕು ಅಂತ.
ಹ್ಞೂ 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 ಹ್ಞೂ
ನಮ್ಮದು ವಾರ್ ನೇಷನ್ ಅಲ್ಲ. ಈ ವಾರ್ ನೇಷನ್ಸ್ ಅಂತ ಕೆಲವಿದೆ. ಈಗ ಎಕ್ಸಾಂಪಲ್ ನೀವು ಇಸ್ರೇಲು, ಪ್ಯಾಲೆಸ್ಟೈನ್ ಇದೇನಿದೆ ಸಾಕಷ್ಟು ನೋಡ್ತಾನೆ ಇರುತ್ತೆ.
ಇಸ್ರೇಲ್
ಅಲ್ಲಿನ ಸರ್ಕಾರಗಳಾಗಲಿ ಅಲ್ಲಿನ ಗೌರ್ಮೆಂಟ್ ಆಗಲಿ ಇವ್ರಿಗೆ ಬಂಕರ್ಸ್ ಮಾಡಿಕೊಟ್ಟಿರ್ತಾರೆ. ಪ್ಲಸ್ ಮಾಕ್ ಡ್ರಿಲ್ಲು ಅವಾಗವಾಗ ಆಗ್ತಾನೆ ಇರುತ್ತೆ. ಅಲ್ಲಿ ಹುಟ್ಟಿರ್ತಕ್ಕಂಥ ಪ್ರತಿಯೊಬ್ಬನಿಗೂ ಗೊತ್ತು, ಸೈರನ್ ಆಗಿದ ತಕ್ಷಣ, ಹೌದು, ಏರ್ ಸೈರನ್ ಆಗಿದ ತಕ್ಷಣ ಮೇಲೆ ಜೆಟ್ ಬರುತ್ತೆ, ಫೈಟರ್ ಜೆಟ್ಸ್ ಬರ್ತಾ ಇದೆ, ನಾವು ಸೇಫ್ ಝೋನ್ಗೆ ಹೋಗಬೇಕು ಅಂತ.
ಸೈರನ್ ನೋಡಿದ ತಕ್ಷಣ ಗಂಟು ಮುಟ್ಟೆ ಕಟ್ಕೊಂಡು ಓಡೋಗ್ತಾ ಇರ್ಬೇಕು ಬಂಕರ್ಗಳಿಗೆ ಅಥವಾ ಎಲ್ಲೆಲ್ಲಿ ನಿಗತ್ತೆ. ಹ್ಞೂ
ನೋಡಿ, ಎರಡು ಇದಿರುತ್ತೆ, ಒಂದು ವಾರ್ ಝೋನ್ ಇರುತ್ತೆ, ಒಂದು ಸೇಫ್ ಝೋನ್ ಇರುತ್ತೆ. ವಾರ್ ಝೋನಿಂದ ಸೇಫ್ ಝೋನ್ಗೆ ಹೋಗಬೇಕು. ಪ್ರತಿಯೊಬ್ಬ ನಾಗರಿಕನು ಅವನು ಸೇಫ್ ಆಗಿರಬೇಕು, ಒಂದು ಜಾಗದಲ್ಲಿ ಅವನು ಅವತಿರಬೇಕು.
ಹ್ಞೂ ಹ್ಞೂ ಹ್ಞೂ
ಸಾಕಷ್ಟು ಜನನ ಈಗ ನಮ್ಮದು ಭಾರತ ದೇಶ ಬಂದು ಯಂಗ್ ನೇಷನ್ನು, ಯಂಗ್ಸ್ಟರ್ಸ್ಗೆ ಈ ಮಾಕ್ ಡ್ರಿಲ್ಲು ತುಂಬ ಮೇಜರ್ ರೋಲ್ ಪ್ಲೇ ಮಾಡುತ್ತೆ.
ಹ್ಞೂ
ಈಗ NCC ಆಗಲಿ, ಬೇರೆ ಆಗಲಿ, ಸಿವಿಲ್ ಡಿಫೆನ್ಸ್ ಆಗಲಿ, ಹೌದು, ಇವರೆಲ್ಲ ಟ್ರೈನಿಂಗ್ ಕೊಟ್ಟಿರ್ತಾರೆ.
ಅಲ್ಲೆಲ್ಲ ಒಂದು ಸ್ವಲ್ಪ ಟ್ರೈನಿಂಗ್ ಕೊಟ್ಟಿರ್ತಾರೆ. ಹ್ಞೂ
ಜನಕ್ಕೆ ಇದು ಸಾಕಷ್ಟು ಅವೇರ್ನೆಸ್ ಕೊಡುತ್ತೆ.
ಹ್ಞೂ
ನಾವೆಲ್ಲೋ ದಕ್ಷಿಣ ಭಾರತದಲ್ಲಿದ್ದೀವಿ, ನಮ್ಮ ಮೇಲೆ ಅಟ್ಯಾಕ್ ಆಗಲ್ಲ ಅನ್ನೋದನ್ನ ನಾವು ಬಿಡಬೇಕಾಗತ್ತೆ.
ಕರೆಕ್ಟ್.
ಯಾಕಂದರೆ 2025 ಇದು ಮೋಡ್ ಆಫ್ ಮಿಲಿಟ್ರಿ ಆಪ್ರೇಷನ್ಸೇ ಬೇರೆ ಆಗ್ಬಿಟ್ಟಿದೆ, ಮೋಡ್ ಆಫ್ ವಾರೇ ಬೇರೆ ಆಗ್ಬಿಟ್ಟಿದೆ. ಹೀಗಿರುವಂಥ ಸಂದರ್ಭದಲ್ಲಿ ಒಂದು ಕಡೆ ಬಯೋ ವಾರ್ ಇದೆ, ಒಂದು ಕಡೆ ಪ್ಯಾರಲಲ್ ವಾರ್ಸ್ ಆಗ್ತಿದೆ. ನಮ್ಮ ಸೇಫ್ಟಿ, ದೇಶದ ನಾಗರಿಕರ ಸೇಫ್ಟಿ, ಒಂದು ಕಡೆ LOCಯಲ್ಲಿ ದೇಶದ ಸೈನಿಕರು ಗಡಿ ಕಾಯ್ತಿದ್ದಾರೆ, ಯುದ್ಧ ಮಾಡೋದು ಸೈನಿಕರೇ, ಅವರೇ ವಾರ್ ಫ್ರಂಟ್ಗೆ ಹೋಗಬೇಕು. ಎಲ್ಲಿ ವಾರ್ ಫ್ರಂಟ್ ಓಪನ್ ಆಗುತ್ತೆ ಆ ವಾರ್ ಫ್ರಂಟಲ್ಲಿ ಸೈನಿಕರೇ ಯುದ್ಧ ಮಾಡೋದು.
ಹ್ಞೂ ಹ್ಞೂ
ಆದರೆ ದೇಶದ ಒಳಗಡೆ ಈ ರಾಕೆಟ್ ಲಾಂಚರ್ಸ್ ಆಗಲಿ, ಬೇರೆ ಮಿಸೈಲ್ಸ್ ಆಗಲಿ, ಇದು ಬಂದಾಗ ನಾವು ಎಷ್ಟು ಸೇಫ್ಟಿಯಿಂದ ಇರಬೇಕು, ನಮ್ಮನ್ನು ನಾವು ಹೇಗೆ ರಕ್ಷಣೆ ಮಾಡ್ಕೊಬೇಕು.
ಖಂಡಾಂತರ ಕ್ಷಿಪಣಿಗಳಿದ್ದಾವೆ ಪಾಕಿಸ್ತಾನದ ಹತ್ರ.
ಹೌದು ಹೌದು. ಹಾಗಾಗಿ ಈ ಶಾರ್ಪ್ ಆಬ್ಜೆಕ್ಟ್ಸ್ ಏನೊಂದು ಮಿಸೈಲ್ ಬಂದು ಬ್ಲಾಸ್ಟ್ ಆದಾಗ, ಈ ಶಾರ್ಪ್ ಆಬ್ಜೆಕ್ಟ್ಸ್ ಏನಿರುತ್ತೆ, ರಾಕೆಟ್ ಲಾಂಚರ್ ಎಲ್ಲ ಬಂದಾಗ ಶಾರ್ಪ್ ಆಬ್ಜೆಕ್ಟ್ಸು ಒಂದು ರೇಡಿಯಸ್ ಅಲ್ಲಿ ಬ್ಲಾಸ್ಟ್ ಆದಾಗ ಯಾರೂ ಉಳಿಲಿಕ್ಕಿಲ್ಲ.
ಹಾಂ,
ಸೊ ಹಾಗಾಗಿ ಆ ಸಿಚುಯೇಷನ್ ಏನು ಸೈರನ್ ಈಗ ಹೇಳ್ತಾರೆ, ಏರ್ ಸೈರನ್ ಅಂತ, ಏರ್ ಸೈರನ್ನು ಆಗಿದ ತಕ್ಷಣ ನಾವು ಸೇಫ್ ಝೋನ್ಗೆ ಹೋಗ್ಬೇಕಂತ ಇದು ಮಾಕ್ ಡ್ರಿಲ್ ಮಾಡ್ತಾ ಇರೋದು.
ಮಾಕ್ ಡ್ರಿಲ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಇಂಥ ಸಂದರ್ಭದಲ್ಲಿ ಸರ್, ಪ್ರತಿಯೊಬ್ಬ ಸಾರ್ವಜನಿಕನಿಗೂ ಅಥವಾ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಇಂತಹ ಸಂದರ್ಭದಲ್ಲಿ ಕೆಲವೊಂದು ಸೂಚನೆಗಳು, ಕೆಲವೊಂದು ಮಾರ್ಗದರ್ಶನ ತುಂಬ ಅತ್ಯಗತ್ಯ. ಆ ನಿಟ್ಟಿನಲ್ಲಿ ಕೆಲವೊಂದು ತುರ್ತು ಸಂದರ್ಭದಲ್ಲಿ ತಯಾರಿಯ ಬಗ್ಗೆನೂ ಕೂಡ ಭಾಳಷ್ಟು ಚರ್ಚೆಗಳಾಗ್ತಾ ಇದೆ. ತುರ್ತು ಸಂದರ್ಭದಲ್ಲಿ ಏನೇನು ಇಟ್ಕೋಬೇಕು ನೀವು, ಒಂದು ಎಮರ್ಜೆನ್ಸಿ ಕಿಟ್ ಇಟ್ಕೋಬೇಕು, ಆ ಕಿಟ್ಟಲ್ಲಿ ಔಷಧಿಗಳು ಇರಬೇಕು, ಫಸ್ಟ್ ಏಡ್ ಕಿಟ್ ಇರಬೇಕು, ಒಂದು ಟಾರ್ಚ್ ಇರಬೇಕು, ಅಥವಾ ಒಂದು ರೇಡಿಯೋ ಇರಬೇಕು, ಅಥವಾ ಬ್ಯಾಟ್ರಿ ಶೆಲ್ಸ್ ಇರಬೇಕು, ಕುಡಿಯೋ ನೀರಿರಬೇಕು, ಅಥವಾ 3-4 ದಿನಗಳಿಗೆ ಬೇಕಾಗುವಂಥ dry food or dry fruits ಇರಬೇಕು, ಅಥವಾ ಕೆಲವೊಂದು ದಾಖಲೆಗಳನ್ನು ಇಟ್ಕೊಳ್ಳಿ, ಆಧಾರ್ ಕಾರ್ಡ್, ರೇಷನ್ ಕಾರ್ಡ್, ಆ ಥರ ಪಾಸ್ಪೋರ್ಟ್,
ಮೆಡಿಸಿನ್
ವಾರ್ ಝೋನ್ಗಳೆಲ್ಲ ಅಗತ್ಯ.
ಇದೆಲ್ಲ ನಾವು ಈ ವಾರ್ ಝೋನಲ್ಲಿ ಇರಬೇಕಾದಂತಹ ತುರ್ತು ಸಂದರ್ಭದ ತಯಾರಿ ಅಂತೆಲ್ಲ ಓದ್ಕೊಂಡಿದ್ದೀವಿ. ಅಂಥದ್ದೇ ಸಿಚುವೇಶನ್ ಇದೆಯಾ ಈಗ? ಇಲ್ಲ.
ಅಂದರೆ ತಯಾರಿ ಮಾಡಬೇಕು ಅಂತ. ಈಗ ಯಾವುದೋ ಒಂದು ಶತ್ರು ದೇಶ ನಮ್ಮ ಮೇಲೆ ಪ್ರಾಕ್ಸಿ ವಾರ್ ಮುಖಾಂತರ ಟೆರರಿಸ್ಟ್ನ ಕಳಿಸಿ ನಮ್ಮ ಶಾಂತಿನ ಕದಿಡ್ತಾ ಇರ್ಬೇಕಾದ್ರೆ ದೇಶ ಸುಮ್ಮನೆ ಕೂರ್ಲಿಕ್ಕಾಗಲ್ಲ. ನಮ್ಮ ದೇಶ ಎಷ್ಟು ಬಲಿಷ್ಠ ಆಗಿದೆ ಇವತ್ತು ಅಂದರೆ, ಬೇರೆ ದೇಶದ ವಾರ್ನ ನಾವು ನಿಲ್ಲಿಸ್ತಾ ಇದ್ದೀವಿ. ಇಡೀ ಪ್ರಪಂಚ ನಮ್ಮ ದೇಶದ ಕಡೆ ತಿರುಗಿ ನೋಡ್ತಾ ಇದೆ. ಯಾಕಂದರೆ ಭಾರತ ಅತಿ ವೇಗವಾಗಿ ಬೆಳೀತಾ ಇರ್ತಕ್ಕಂಥ,
ಬಟ್ ಅದು ತಲೆ ಕೆಟ್ಟ ಪಾಕಿಸ್ತಾನ. ಅದು ಹೆಂಗೂ ನಾವು ಹಾಳಾಗ್ತಾ ಇದ್ದೀವಿ, ನಮ್ಗೆ ತಿನ್ನೋ ಅನ್ನಕ್ಕೂ ಗತಿ ಇಲ್ಲ, ಅದೇನೋ ಅಂತಾರಲ್ಲ ಹಾಗೆ, ನಮ್ದು ಎರಡು ಕಣ್ಣು ಹೋದ್ರೂ ಪರವಾಗಿಲ್ಲ, ಒಂದು ಕಣ್ಣು ತೆಗಿಯೋಣ ಅನ್ನೋ ಕೋತಿ ದೇಶ ಅದು.
ಅಲ್ಲ ತಲೆ ಕೆಟ್ಟ ಪಾಕಿಸ್ತಾನ ಅಲ್ಲ, ಯಾರೇ ಇರಲಿ, ಈಗಾಗಲೇ ಅವ್ರಿಗೆ ಎಷ್ಟು ಪಾಠ ಕಲಿಸ್ಬೇಕು ಈಗಾಗಲೇ ಕಲಿಸಿ ಆಗಿದೆ.
ಏನು ಬೇಕಾದರೂ ಮಾಡಕ್ಕೆ ರೆಡಿ ಇರ್ತದದು.
ಬಟ್ ಅವರು ಹೇಳೋದೇನೆಂದರೆ ನಮ್ಮ ಹತ್ರ ನ್ಯೂಕ್ಲಿಯರ್ ಇದೆ, ಒಂಥರ ಮಕ್ಕಳು ಆಟ ಸಾಮಾನು ರೀತಿ ಅವರು ನಮ್ಮ ಹತ್ರ ನ್ಯೂಕ್ಲಿಯರ್ ಇದೆ ಹಾಗೆ ಹೀಗೆ ಅಂತ ಬಾಲಿಶವಾಗಿ ಸ್ಟೇಟ್ಮೆಂಟ್ಸ್ ಕೊಡ್ತಿದ್ದಾರೆ.
ಹ್ಞೂ,
ಆ ನ್ಯೂಕ್ಲಿಯರ್ ಯೂಸ್ ಮಾಡೋಕ್ಕೂ ಒಂದು ಪ್ರೊಸೀಜರ್ ಇರುತ್ತೆ, ಎಕ್ವಿಪ್ಮೆಂಟ್ ಬೇಕು ಅದಕ್ಕೆ, ಸಾಕಷ್ಟು ಅವ್ರ ಹತ್ರ ಇಲ್ಲ. ಮತ್ತು ನಾವು ಯಾವ ರೀತಿ ಅವ್ರಿಗೆ ಪಾಠ ಕಲಿಸ್ಬೇಕು ಅದಕ್ಕೆ ನಾವು ಬಲಿಷ್ಠವಾಗಿದ್ದೀವಿ. ಪಾಕಿಸ್ತಾನ ನಮಗೆ ಲೆಕ್ಕ ಇಲ್ಲ. ಆದರೆ ಒಂದು ವಾರ್ ಅಂತ ಬಂದಾಗ ಅವ್ರ ಜೊತೆ ಯಾರು ಕೈ ಜೋಡಿಸ್ತಾರೆ, ಅದಕ್ಕೆ ನಾವು ಏನು ತಯಾರಿ ಮಾಡಬೇಕು ಅಂತ ಈಗಾಗಲೇ ತಯಾರಿ ನಡೀತಿದೆ. ಯಾಕಂದರೆ military intelligence plays a major role in war.
All right.